ಮೊದಲನೇದಾಗಿ ನಾವು ಆಂಬ್ಯುಲೆನ್ಸ್ ಇದ್ದು ಆಲೋಚನೆ ಮಾಡಿದ್ವಿ. ಇಲ್ಲಿನ ಪರಿಸರಕ್ಕೆ ಭಾರಿ ಅಗತ್ಯ ಇತ್ತು ನಮಗೆ.
ನಮ್ಮ ಬೆಳ್ತಂಗಡಿಯ ಕ್ಷೇತ್ರದ MLA ಆಗಿರುವಂತಹ ಹರೀಶ್ ಪೂಂಜ ಅವರು ನಮ್ಮ ಕಾರ್ಯಕ್ರಮದ ಬೆನ್ನೆಲುಬು ಅಂತ ಹೇಳುದು ಪ್ರಾರಂಭದಲ್ಲಿ.
ಪ್ರಾರಂಭದಲ್ಲಿ ನಾವು ಒಂದು 14 ಜನರ ತಂಡ ರಚನೆ ಮಾಡಿದ್ದು.
ಆದ್ರೆ ನೀವು ಹೇಳಿದ ಯೋಧನ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ.
ಅದರೊಟ್ಟಿಗೆ ಒಂದು
ನಮಸ್ಕಾರ, ನಾವೀಗ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ. ಉಪ್ಪಿನಂಗಡಿ ಅಂತ ಹೇಳಿದಾಗ ಒಂದು ತಂಡ ನೆನಪಾಗ್ತದೆ. ಆ ತಂಡ ಒಂದು 20 ಜನ ಯುವಕರ ತಂಡ. ಯಾವುದೇ ಸಂದರ್ಭದಲ್ಲೂ ಯಾರಿಗೂ ಸಮಸ್ಯೆ ಆಗಲಿ ತಕ್ಷಣ ಸಹಾಯಕ್ಕೆ ಧಾವಿಸ್ತದೆ. ಎಲ್ಲರ ಹತ್ರನೂ ಅನ್ಯೋನ್ಯವಾಗಿ ಪ್ರೀತಿಯಿಂದ ಇರುವಂತಹ ತಂಡ ಅದುವೇ ಟೀಮ್ ದಕ್ಷಿಣ ಕಾಶಿ. ನಮ್ ಜೊತೆಗೆ ಈ ತಂಡದ ಸದಸ್ಯರಿದ್ದಾರೆ. ಎಲ್ಲರನ್ನ ಕೂರ್ಸಕ್ ಆಗಲ್ಲ, ಅವ್ರದೊಂದು ಸಪರೇಟ್ ಆಗಿ ವಿಡಿಯೋ ಮಾಡಿದ್ವಿ. ಆದ್ರೆ ನಮ್ ಜೊತೆಗೆ 3 ಜನ ಇವತ್ತಿದ್ದಾರೆ. ಪ್ರಮುಖವಾಗಿ ಸಚಿನ್ ಉಪ್ಪಿನಂಗಡಿ ಅವರು, ಅದ್ರ ಜೊತೆಗೆ ಪ್ರಸನ್ನ ಅವರು, ಅದ್ರ ಜೊತೆಗೆ ರವಿ ಅವರು. ಈ 3 ಜನ ಜೊತೆಗೆ ಟೀಮ್ ದಕ್ಷಿಣ ಕಾಶಿ ಹೇಗೆ ಉಟ್ಕೊಳ್ತು, ಅದರ ಕೆಲಸಗಳೇನು ಎಲ್ಲವನ್ನ ತಿಳಿದುಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಪ್ರಮುಖವಾಗಿ ಟೀಮ್ ದಕ್ಷಿಣ ಕಾಶಿ ಅನ್ನುವಂಥದ್ದು ಯಾವ ಕಾರಣಕ್ಕಾಗಿ ಆ ಹೆಸರು ಬಂತು, ಹೇಗೆ ಥಾಟ್ ಆರಂಭ ಆಯಿತು?
ಟೀಮ್ ದಕ್ಷಿಣ ಕಾಶಿ ಅಂತ ಹೆಸರು ಬರುವ ಮೊದಲು ನಾವು ಇದೇ ದೇವಸ್ಥಾನದ ಆವರಣದಲ್ಲಿ ಒಮ್ಮೆ ಸೇರಿದ್ದೆವು, ತಂಡವಾಗಿ ಸೇರಿದ್ದೆವು. ಆ ಸೇರಿದ ಸಂದರ್ಭದಲ್ಲಿ ಒಂದು 7-8 ಜನ ಬೇರೆ ಬೇರೆ ಊರಿನ ಕಾರ್ಯಕರ್ತರು ಸೇರಿದ ನಂತರ ನಮಗೆ ಒಂದು ಯೋಚನೆ ಆದದ್ದು, ಈ ತಂಡವನ್ನ ಕಟ್ಟಿಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮ ಮಾತ್ರ ಅಂತಲ್ಲ, ಸಮಾಜಮುಖಿಯಾಗಿ ಯೋಚನೆ ಮಾಡುವಂತ ತಂಡ ಆಗಿರ್ಬೇಕಿದು. ಅದಕ್ಕೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ, ದೇವಸ್ಥಾನ ಗಯಪದ ಕ್ಷೇತ್ರ ಅಂತ ಹೇಳ್ತೇವೆ ನಾವು, ಗಯಪದ ಕ್ಷೇತ್ರ ದಕ್ಷಿಣ ಕಾಶಿ ಅಂತೇಳಿ ಪ್ರತೀತಿ ಇದೆ. ಇಲ್ಲಿ ಮೂಲವಾಗಿ ಅಂದ್ರೆ ನಾವೀಗ ಕುದ್ರೋಳಿ ಗೋಕರ್ಣಕ್ಕೆಲ್ಲ ಹಿಂದೆಲ್ಲ ಹೇಳ್ತಿದ್ವು, ಗೋಕರ್ಣಕ್ಕೆ ಹೋಗ್ಬೇಕು ಅಂತೆಲ್ಲ ಹೇಳ್ತಾ ಇದ್ವಿ. ಅಂದ್ರೆ ಪಿಂಡ ಪ್ರಧಾನವಾಗಿರುವಂತ ಕ್ಷೇತ್ರ ಇದು. ಹಾಗೆ ದಕ್ಷಿಣ ಕಾಶಿ ಗಯಪದ ಕ್ಷೇತ್ರ ಅಂತಿದ್ದಾಗ ನಮ್ಮ ಮನಸ್ಸಲ್ಲಿ ತಂಡಕ್ಕೆ ದಕ್ಷಿಣ ಕಾಶಿ ಅನ್ನುವ ಹೆಸರು ಸೂಕ್ತ ಆಗ್ಬಹುದು ಅನ್ನುವ ಕಾರಣಕ್ಕೋಸ್ಕರ ಟೀಮ್ ದಕ್ಷಿಣ ಕಾಶಿ ಅನ್ನುವ ನಾಮಕರಣವನ್ನ ನಾವು ತಂಡಕ್ಕೆ ಮಾಡಿದ್ದೇವೆ.
ಈ ಆರಂಭದಲ್ಲಿ ಹೇಗಿತ್ತು ಅನ್ನುವಂಥದ್ದು, ಎಷ್ಟು ಜನ ಇದ್ರಿ, ಹೇಗೆ ಸ್ಟಾರ್ಟ್ ಮಾಡಿದ್ರಿ, ಹೇಗೆ ಆ ಒಂದು ಥಾಟ್ ಪ್ರೊಸೆಸ್ ಆರಂಭ ಆಯಿತು ಅನ್ನೋದು?
ನಾನು ಮತ್ತು ನಮ್ಮ ತಂಡ ಪ್ರಾರಂಭವಾಗಿ ಕೂತ್ಕೊಳ್ಬೇಕಿದ್ರೆ ನಾವು ತುಂಬಾ ಹಿಂದೆ ಒಂದು 10-15 ವರ್ಷದ ಹಿಂದೆ ಯೋಚನೆ ಮಾಡಿದ್ರೆ ಈ ಭಾಗದಲ್ಲಿ ಜಾತ್ರೆ ಅಂತ ಹೇಳಿದ್ರೆ ಅದು ಉಪ್ಪಿನಂಗಡಿ ಮಕೆ ಜಾತ್ರೆ, ಇಲ್ಲಿ ಮಕೆ ಸ್ನಾನ ಎಲ್ಲ ಅದು ತುಂಬಾ ವಜ್ರಮಣೆ ಆಗ್ತಿರುವಂತ ಜಾಗ ಅದು. ಒಂದು 7-8 6 ಯಕ್ಷಗಾನದ ಇದೇ ಮೈದಾನದಲ್ಲಿ, ಅಂದ್ರೆ ನೀರಿಲ್ಲ, ಈಗ ನೀರಿದೆ, ಆ ನೀರಿಲ್ಲ ಸಮಯದಲ್ಲಿ ಇಲ್ಲಿ ಟೆಂಟ್ ಹಾಕಿ ಯಕ್ಷಗಾನಗಳು ಆಗ್ತಾ ಇತ್ತು. ಈಗ ನಾವು ಮಾಡುವಂತ ಕಾರ್ಯಕ್ರಮ ಸಂತೆ ಮಜಲ್ ಅಂತೇಳಿ ಅಲ್ಲಿ 2 ಮೇಳದ ಆಟ ಆಗ್ತಾ ಇತ್ತು. ದೇವಸ್ಥಾನದಲ್ಲಿ ಫ್ರೀ ಆಗಿರುವಂತ, ಅಂದ್ರೆ ಎಲ್ರಿಗೂ ಕಾಣಬೇಕು, ಎಲ್ಲರೂ ನೋಡ್ಬೇಕು ಅನ್ನೋದಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇತ್ತು. ಆ ಜಾತ್ರೆಯ ಒಂದು ಸಂಭ್ರಮ ಬೇರೆ, ಜನಗಳ ಜನಜಂಗುಳಿ, ಅದು ಸಾಧ್ಯವೇ ಇಲ್ಲ. ಅದನ್ನು ಇನ್ನೊಮ್ಮೆ ಅದನ್ನ ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಇದ್ದಂತ ಜನಸ್ತೋಮ ಅದು. ಅದು ಬರ್ತಾ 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 ಜಾತ್ರೆಯ ಒಂದು ಮೆರುಗನ್ನ ಅದು ಕಡಿಮೆ ಮಾಡ್ತಾ ಬಂತು. ಸಂಖ್ಯೆ ಬರ್ತಾ ಇಲ್ಲ, ಜನಗಳಿಗೆ ಆಸಕ್ತಿ ಇಲ್ಲ. ಇಲ್ಲಿ ತೇರು ಹೋಗ್ಬೇಕಿದ್ರೆ ತೇರಿಗೆ ಎಳಿಲಿಕ್ಕೆ ಸಂಖ್ಯೆಯ ಭಕ್ತರಿಲ್ಲ. ಈ ರೀತಿ ಇದ್ದಂತ ಸಮಯದಲ್ಲಿ ಆ ಟೀಮ್ ದಕ್ಷಿಣ ಕಾಶಿಯ ಮನಸ್ಸಲ್ಲಿ ಬಂದಿರುವಂತ ಸಂಗತಿ ಗತಕಾಲದ ವೈಭವವನ್ನು ವಾಪಸ್ ತರಬೇಕು. ಅಂದ್ರೆ ಈ ಹಿಂದೆ ಹೇಗಿತ್ತು ಸಂಖ್ಯೆ ಇಲ್ಲಿ, ಆ ಸಂಖ್ಯೆಯನ್ನ ಇನ್ನೊಮ್ಮೆ ಅಲ್ಲಿ ಕಾಣಬೇಕು ನಮ್ಗೆ ಅಂತ ಯೋಚನೆ ಮಾಡಿ ಪ್ರಾರಂಭ ಆಗಿರುವಂತ ಕಾರ್ಯಕ್ರಮವೇ ubarutsava. Ubarutsava ಅನ್ನುವಂಥ ನಾಮಕರಣ ಆಗಿರುವಂತ ಸ್ವಲ್ಪ ಒಂದು ವರ್ಷದ ನಂತರ. ಆದ್ರೆ ನಮ್ಮ ಬೆಳ್ತಂಗಡಿಯ ಕ್ಷೇತ್ರದ MLA ಆಗಿರುವಂತ ಹರೀಶ್ ಪೂಂಜ ಅವರು ನಮ್ಮ ಕಾರ್ಯಕ್ರಮದ ಬೆನ್ನೆಲುಬು ಅಂತ ಹೇಳುದು ಪ್ರಾರಂಭದಲ್ಲಿ. ಒಂದು uppinangadiಯ ಕ್ಷೇತ್ರದ ಸಂಜೀವ ಮಠಂದೂರು ಅವರು ಆಗಿನ ಶಾಸಕರಾಗಿದ್ದಾಗ ಅವರು ಕೂಡ ಅದೇ ರೀತಿಯ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದವರು. ಆದ್ರೆ ನಮ್ಗೆ ಎರಡೂ ಕ್ಷೇತ್ರದ MLAಗಳು ಅದಕ್ಕೆ ಪೂರಕವಾಗಿ ನಮ್ಮ ಬೆನ್ನಿಗಿದ್ದ ಕಾರಣಕ್ಕೆ ನಮ್ಮ ಒಂದು ಓಡಾಟ ಕೂಡ ಅದು ಚುರುಕುತನ ಜಾಸ್ತಿ ಆಯ್ತು. ಹಿಂದೆ ಇಬ್ರು ಇದ್ದಾರೆ, ಬೆನ್ನಿಗಿದ್ದಾರೆ ಅನ್ನುವಂಥದ್ದು. ಆದ್ರೆ ಶಾಸಕರೊಂದು ದಿವಸ ಬೆಳ್ತಂಗಡಿ ಶಾಸಕರಾಗಿರುವಂತ ಹರೀಶ್ ಪೂಂಜ ಅವರು ವೇದಿಕೆಯಲ್ಲಿ ಒಂದು ದಿವಸ ಹೇಳ್ತಾರೆ, ಇದು ಧಾರ್ಮಿಕ ಆಗಿರುವಂತ ಕ್ಷೇತ್ರ, ಇಲ್ಲಿ ದೇವಸ್ಥಾನ ದೇವರುಗಳಿರುವಂತ ಜಾಗದಲ್ಲಿ ಆ ನೈಟ್ ಅನ್ನುವಂತ ಪದವನ್ನ ತೆಗಿಬೇಕು, ಅದು ಅಷ್ಟು ಸೂಕ್ತ, ನಿಮ್ಮ ತಂಡಕ್ಕೆ ಅದು ಸೂಕ್ತ ಆಗುದಿಲ್ಲ, ubarutsava ಅಂತ ಹೇಳಿ ಎರಡನೇ ವರ್ಷ ಅಂದ್ರೆ 2022ನೇ ಇಸ್ವಿಗೆ ಆಗುವಾಗ ಇದರ ಹೆಸರು ಅದು ubarutsava ಅಂತ ಆಯ್ತು.
ಆ ವಿಚಾರಕ್ಕೆ ಸೇರಿಸ್ತಾ ನಾನು ಆಕ್ಚುಲಿ ಸಿನಿಮಾ ಫೀಲ್ಡಿಂದ ಬಂದವನು, ನಿರ್ಮಾಪಕನಾಗಿ ಬಂದವನು. ಸೊ uppinangadiಯಲ್ಲಿ ಜಾತ್ರೆ ಚಿಕ್ಕದಿಂದ ನೋಡ್ತಿದ್ದೇವೆ, ಅವ್ರು ಹೇಳಿದ ವಿಚಾರಗಳೆಲ್ಲ. ಸೊ ತಲೆಯಲ್ಲಿ ಒಂದಿತ್ತು, ಊರಿಡೀ ಎಲ್ಲಿ ಹೋದ್ರು ಪುತ್ತೂರಲ್ಲಿ ಒಂದು ಸ್ಟಾರ್ ನೈಟ್ ಆಗ್ತದೆ, ಬೆಳ್ತಂಗಡಿ ಆಗ್ತದೆ, ಮಂಗಳೂರಲ್ಲಿ ನಾನು ಕಾಲೇಜೆಲ್ಲ ಹೋದದಲ್ಲಿ ಸೊ ತುಂಬಾ ಸುಮಾರು ಇವೆಂಟ್ಗಳನ್ನ ನೋಡಿಕೊಂಡು ಬಂದಿದ್ದೆ. ಸೊ ನಾನು ಈ ಫೀಲ್ಡಲ್ಲಿ ಇದ್ದೇನೆ ಅಂತ ಹೇಳುವಾಗ ನನಗೆ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಏನು ಎಂತ ಅಂತ ಒಂದು ಆಲೋಚನೆ ಇತ್ತು. ಸೊ ಈ ಆಲೋಚನೆ ಇದ್ದ ಸಂದರ್ಭದಲ್ಲಿ ರವಿಯನ್ನ ಮತ್ತು ಪ್ರೀತಮ್ ಇವ್ರು ಹೇಳುವವರು ಇಬ್ರು ಬರ್ತಾರೆ, ಮಾತುಕತೆ ಆಗ್ತದೆ. ಇವರ ರವಿಯಣ್ಣನ ತಲೆಯಲ್ಲಿ ಆಲ್ರೆಡಿ ಯಾವ ಬೇರೆ ಬೇರೆ ಕಡೆಯಿಂದ ಒಂದಿಷ್ಟು ವ್ಯಕ್ತಿಗಳನ್ನ ಅವರು ಆಲೋಚನೆ ಮಾಡಿ ಇಟ್ಟಿದ್ರು. ಸೊ ಈ ವಿಚಾರವಾಗಿ ಅವ್ರು ಪ್ರಪೋಸಲ್ ಇಡುವಾಗ ಬಹುಶಃ ನಾನೇ ಫಸ್ಟ್ ಒಂದಷ್ಟು ಸ್ವಲ್ಪ ನೆಗೆಟಿವ್ ಟಾಕ್ಸ್ ಕೊಟ್ಟಿದ್ದೆ. ಯಾವ ವಿಚಾರ ಅಂತ ಹೇಳಿದ್ರೆ ಅಷ್ಟು ಈಸಿ ಇಲ್ಲ, ತುಂಬಾ ಕಷ್ಟ ಇದೆ, ಖರ್ಚು ಇದೆ, ಒಂದು ಟೀಮ್ ಅಪ್ ಮಾಡಿಕೊಂಡು ಹೋಗ್ಬೇಕಾದ್ರೆ ಒಂದು ಉದ್ದೇಶ ಬೇಕಾಗ್ತದೆ. ಒಂದು ವಿಚಾರಗಳ ಬಗ್ಗೆ ತುಂಬಾ ಚರ್ಚೆಗಳಾಗಿ ಸರಿ ಈ ವಿಷಯವನ್ನು ಮುಂದೆ ಕೊಂಡೋಗ್ಬೇಕು, uppinangadi ದೇವಸ್ಥಾನದ ಜಾತ್ರೆಯನ್ನು ವೈಭವೀಕರಿಸುವುದ್ರ ಜೊತೆಗೆ ಪ್ರಪಂಚದಾದ್ಯಂತ ಗೊತ್ತಾಗ್ಬೇಕು ಅಂತ ಹೇಳೋ ವಿಷಯದೊಂದಿಗೆ ಇಲ್ಲಿಯ ಪಿಂಡ ಪ್ರದಾನ ಏನಿದೆ ಅದು ಮಹತ್ವ, ಎರಡು ನದಿಗಳನ್ನು ಸೇರಿ ಆ ಜಾಗದಲ್ಲಿ ಏನು ಪಿಂಡ ಬಿಡ್ತಾರೆ, ತುಂಬಾ ಅದಕ್ಕೊಂದು ಪ್ರಾಮಿನೆನ್ಸ್ ಇದೆ. ನಿಮ್ಗೆ ತುಂಬಾ ತುಂಬಾ ಆಕ್ಟರ್ಗಳಾಗಿರ್ಬೋದು, ತುಂಬಾ ದೊಡ್ಡ ವ್ಯಕ್ತಿಗಳು ಅವರ ಯಾರೆಲ್ಲ ತೀರಿ ಹೋದವರು, ಫಾರ್ ಎಕ್ಸಾಂಪಲ್ ಐಶ್ವರ್ಯ ರೈ ಅವರ ತಂದೆಯವ್ರದ್ದು ಕೂಡ ಪಿಂಡ ಪ್ರದಾನ ಇಲ್ಲಿ ಆಗಿದೆ. ಇಂಥದ್ದು ತುಂಬಾ ಎಕ್ಸಾಂಪಲ್ಸ್ ಇದೆ. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಟುಕೊಂಡು ಇವರ ಒಂದು ಮುಂದಾಲತ್ವದಲ್ಲಿ ಆ ಒಂದಷ್ಟು ಮೆಂಬರ್ಗಳ ಆಲೋಚನೆ ಏನಿತ್ತು ಅವೆಲ್ಲ ಸೇರಿ ಒಂದು ಟೀಮ್ ಅಪ್ ಮಾಡಿ ಮಾತಾಡುವಾಗ ಒಂದು ಎಲ್ಲರದ್ದು ಒಂದೇ ರೀತಿಯ ಒಂದು ಉದ್ದೇಶ ಹೊರ ಬರ್ತದೆ. ಸೊ ಆ ಒಂದು ಆಲೋಚನೆಯಲ್ಲಿ ಈ ಟೀಮ್ ದಕ್ಷಿಣ ಕಾಶಿ ಏನಿದೆ ಇದು ಫಾರ್ಮ್ ಆಗ್ತದೆ. ಅದಾದ ನಂತರ ಅವರು ಹೇಳಿದ ವಿಚಾರಗಳೇ, ಜಾತ್ರೆ ಟೈಮಲ್ಲಿ ಇದನ್ನು ಯಾವ ರೀತಿ ಮುಂದೆ ಕೊಂಡೋಗ್ಬೋದು, ಯಾವ ರೀತಿ ಚಂದ ಮಾಡ್ಬೋದು, ಅದು ಎಲ್ಲ ಮತ್ತೆ ಡೆವಲಪ್ ಆಗ್ತಾ ಹೋದ ವಿಷಯಗಳು.
ಪ್ರಮುಖವಾಗಿ ಜಾತ್ರಾ ನಡೆಸಬೇಕು, ವೈಭವ ಏನಿದೆ ಅದು ಮರುಕಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆರಂಭವಾಗಿರುವಂಥದ್ದು.
ಹೌದು ಹೌದು ಹೌದು, ಖಂಡಿತ ಹೌದು.
ಎಷ್ಟು ಜನರ ಟೀಮ್ ಇತ್ತು ಆ ಸಂದರ್ಭದಲ್ಲಿ? ಎಷ್ಟು ಜನರು ಇದ್ರು ಫಸ್ಟ್ ಕಟ್ಟುವಾಗ? ಯಾಕಂತ ಹೇಳಿದ್ರೆ ಒಂದ್ ಜನ ಎರಡು ಜನದಿಂದ ಸಾಮಾನ್ಯವಾಗಿ ಆರಂಭ ಆಗೋದು ನಾವು ಕೇಳ್ಪಟ್ಟಿದ್ದೀವಿ. ಹಾಗೆ
ಪ್ರಾರಂಭದಲ್ಲಿ ನಾವು ಒಂದು 14 ಜನರ ತಂಡ ರಚನೆ ಮಾಡಿದ್ದು. ನಂತರ ಮೂರನೇ ವರ್ಷಕ್ಕೆ ನಾವು ಒಂದು 16 ಜನಕ್ಕೆ ತಂಡ ರಚನೆ ಆಗಿತ್ತು. ಈ ಸಾರಿ ಅದನ್ನು 20 ಜನರ ತಂಡ ಮಾಡುವುದಂತ ನಾವು ಒಂದು ಆಲೋಚನೆಯಲ್ಲಿತ್ತು. ಆದಾಗಿ 19 ಜನರ ತಂಡ ಈಗ ರಚನೆ ಮಾಡಿದ್ವಿ ನಾವು.
19 ಜನ ಇದ್ದಾರೆ ಒಂದು ತಂಡದಲ್ಲಿ.
ಹೌದು, ಪ್ರೆಸೆಂಟ್
19 ಜನ.
ಸಾಮಾನ್ಯವಾಗಿ ಬರ್ತಾರ, ನಾವು ಬರ್ತೀವಿ. ಯಾಕಂತ ಹೇಳಿದ್ರೆ ಈ ಟೀಮ್ ದಕ್ಷಿಣ ಕಾಶಿ ಭಾರಿ ಫೇಮಸ್ ಆಗಿದೆ ಈಗ ನಮ್ಮ ಬೆಳ್ತಂಗಡಿ ತಾಲೂಕಲ್ಲೂ ಕೂಡ ಭಾರಿ ಹೆಸರುವಾಸಿ ಆಗಿದೆ. ಸೊ ಹಾಗಾಗಿ ಯಾರು ಬರ್ತಾರ, ನಮ್ಮನ್ನು ಸೇರಿಸ್ಕೊಳ್ಳಿ ನಮ್ಮನ್ನು ಸೇರಿಸ್ಕೊಳ್ಳಿ ಅಂತ.
<laughs> ನಮ್
ತುಂಬಾ ಜನರ ಆಹ್ವಾನ ಇರ್ತದೆ, ಆದ್ರೂ ನಾವು ಕೆಲವೊಂದು ಎಲ್ಲ ನೋಡ್ಕೊಂಡು ಸೆಲೆಕ್ಷನ್ ಮಾಡ್ತಿದ್ವಿ. ಜಾಸ್ತಿ ಜನ ಆದ್ರೂ ನಮಗೆ ಸಮಸ್ಯೆ ಆಗುತ್ತದೆ, ಎಲ್ಲರನ್ನು ಒಟ್ಟುಗೂಡಿಸೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಸೀಮಿತ ಒಂದು 20 ಜನರ ತಂಡ ಬೇಕು ಅಂತ ನಮ್ಮದೊಂದು ಆಲೋಚನೆ.
ಈ ಸೀಮೆಗೆ ಸಂಬಂಧಪಟ್ಟ ವ್ಯಕ್ತಿಗಳೇ ಆಗ್ಬೇಕು ಅಂತ ಹೇಳೋದು ನಮ್ದು ಫಸ್ಟ್ ಇಂದ ಒಂದು ಆಲೋಚನೆ ಇತ್ತು. ಬಹುಶಃ uppinangadi ಸೀಮೆ ಎಷ್ಟು ಇದು ಬರ್ತದೆ, 10 ಗ್ರಾಮಗಳು ಬರ್ತದೆ.
10 ಗ್ರಾಮಗಳು ಬರ್ತವೆ.
ಸೊ ಈ ಗ್ರಾಮದ ಅಡಿಯಲ್ಲಿ ಇರುವ ಜನಗಳಾಗ್ಬೇಕು ಅಂತ ಒಂದು ಆಲೋಚನೆ ಇದೆ. ಸೊ ಆದ ಕಾರಣ ಇದರಿಂದ ಹೊರಗಿನವರನ್ನು ನಾವು ಅಷ್ಟು ಏನ್ ದ್ವೇಷ ಇಲ್ಲ.
ಹೌದು,
ಬಟ್ ಟೀಮ್ಸ್ ಒಮ್ಮೊಮ್ಮೆ ಚಿಕ್ಕದಿದ್ದಷ್ಟು ನಮ್ಗೆ ಕ್ವಾಲಿಟಿ ಆಫ್ ವರ್ಕ್ ತೆಗಿಲಿಕ್ಕೆ ಈಸಿ ಆಗ್ತದೆ. ಅದು ಬಿಟ್ಟು ಇವೆಂಟಿನ ದಿವಸ ಆಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ನಾವು ಆಕ್ಟಿವಿಟೀಸ್ ಮಾಡ್ತೇವೆ ಅಂತ ಹೇಳುವಾಗ ನಮ್ಮೊಟ್ಟಿಗೆ ಸೇರುವವರು ಸುಮಾರು ಜನ ಇದ್ದಾರೆ.
ತುಂಬಾ ಜನ ಬರ್ತಾರೆ ವಾಲಂಟಿಯರ್ಸ್ ಆಗಿ.
ಅದು ನಾನು ಹೆಸರು ಹೇಳ್ತಾ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಬರ್ತಾರೆ, ಸೇರ್ತಾರೆ, ಕೋಆಪರೇಟಿವ್ ಆಗಿದ್ದಾರೆ.
ಅದೇ ತರ. ಬಟ್ ಟೀಮ್ ಏನಿದೆ ಅದು 20 ಜನ ಟೀಮ್, 20 ಜನ ಇರೋದು ಅದರಲ್ಲಿ.
ಹೌದು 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 ಹೌದು,
19, 20,
ಈಗ 19 ಇದ್ದಾರೆ.
ಸಾರಿ, ಈಗ 19 ಇದೆ.
19 ಇದ್ದಾರೆ.
ಈಗ 19, 20 ಜನ ಅಂತ.
ಮುಂದಕ್ಕೆ ಅದನ್ನು 20 ಜನ
ಹೌದು ಹೌದು,
ಹೌದು.
ಮಾಡುವ ಎಕ್ಸ್ಟ್ರಾ
ಮತ್ತೆ ವಾಲಂಟಿಯರ್ಸ್ಗಳು ಎಕ್ಸ್ಟ್ರಾ
ಬಂದೇ ಬರ್ತಾರೆ.
ಅದು ಬರ್ತದೆ.
ಅದು ನಮ್ಮ ಕಾರ್ಯಕ್ರಮ ಇರುವಾಗ ಬರ್ತಾರೆ.
ಹೌದು.
ಒಂದ್ ಕಡೆ ಅದೇ ಜಾತ್ರೆಗೆ ಸೀಮಿತ ಸಂಬಂಧಪಟ್ಟ ಹಾಗೆ ಒಂದು ubarutsava ಅಂತ ಮಾಡ್ತೀವಿ. ಬೇರೆಲ್ಲ ಸೇವಾ ಚಟುವಟಿಕೆಗಳನ್ನ ಕೂಡ ನಾನು ಕೇಳಿದ್ದೀನಿ. ಟೀಮ್ ನಿಮ್ಮ ತಂಡದಿಂದ ಹಲವಾರು ಸೇವಾ ಚಟುವಟಿಕೆಗಳಾಗ್ತದೆ, ಆಂಬ್ಯುಲೆನ್ಸ್ ಆಗಿರ್ಬೋದು, ಬೇರೆ ಬೇರೆ ಸೇವಾ ಚಟುವಟಿಕೆಗಳು ಏನೆಲ್ಲ ಇದೆ ಅಂತ ನಮ್ಮ ವೀಕ್ಷಕರಿಗೆ ಹೇಳೋದು.
ಮೊದಲನೇದಾಗಿ ನಾವು ಆಂಬ್ಯುಲೆನ್ಸ್ ಇದ್ದು ಆಲೋಚನೆ ಮಾಡಿದ್ವಿ. ಇಲ್ಲಿನ ಪರಿಸರಕ್ಕೆ ಭಾರಿ ಅಗತ್ಯ ಇತ್ತು ನಮಗೆ. ಇಲ್ಲಿ ಯಾವುದೇ ಅದರ ವ್ಯವಸ್ಥೆ ಇರಲಿಲ್ಲ ಮೊದಲು. ನಮಗೆ ಡಾಕ್ಟರ್ಸ್ ಆಗಲಿ ಎಲ್ಲ ಇದು ಅದೇ ಇದ್ದದ್ದು, ಒಂದು ಉಪ್ಪಿನಂಗಡಿಗೆ ಒಂದು ಸೂಕ್ತವಾದ ಆಂಬ್ಯುಲೆನ್ಸ್ ವ್ಯವಸ್ಥೆ ಬೇಕು ಅಂತ ಅದರ ಬಗ್ಗೆ ಆಲೋಚನೆ ಮಾಡಿ ನಾವು ಅದನ್ನು ಎರಡನೇ ವರ್ಷಕ್ಕೆ ಅದರ ಆಲೋಚನೆ ಮಾಡಿದ್ವಿ. ಅದಕ್ಕೆ ಊರಿನವರೆಲ್ಲ ದಾನಿಗಳ ಸಹಕಾರದಿಂದ ಅದು ನಮಗೆ ಎರಡನೇ ವರ್ಷದ ಪ್ರೋಗ್ರಾಮ್ ಅಲ್ಲಿ
ಎರಡನೇ ಬಾರಿಯ ಪ್ರೋಗ್ರಾಮ್
ಹೌದು,
ಅದು ಪ್ರೋಗ್ರಾಮ್ ಅಲ್ಲಿ ಅದನ್ನು
ಉಚಿತ, ಸಂಪೂರ್ಣವಾಗಿ ಉಚಿತನ ಹೇಗೆ ಅದು?
ಇಲ್ಲ
ಇಲ್ಲ, ಅದು ಹೇಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಈಗ ಅಧ್ಯಕ್ಷರು ಹೇಳಿದ ಹಾಗೆ ಆ ಊರಿನವರ ಬಯಕೆ ಇತ್ತು ಅದಾಗಬೇಕು uppinangadiಯಲ್ಲಿ ಅಂತೇಳಿ.
ಉಚಿತ ಅಂತಲ್ಲ,
ನಮ್ಮದಾಗಿರುವಂತ ನಮ್ಮವರಿಗೆ ಸ್ವಲ್ಪ ಅನುಕೂಲ ಆಗುವ ರೀತಿಯಲ್ಲಿ ಆಗ್ಬೇಕು. ಆದ್ರೆ ನಾವು ಕಲ್ಪನೆ ಮಾಡಿಲ್ಲ ಆ ರೀತಿಯ ಅದಕ್ಕೆ ಸಹಕಾರ ಸಿಗ್ಬೋದು. ಅಂದ್ರೆ ಎಲ್ಲರಲ್ಲಿ ಕೇಳಿದಾಗ ಡಾಕ್ಟರ್ ಸರಿ, ನಾವು ಈಗ ಅಧ್ಯಕ್ಷರು ಹೇಳಿದ ಹಾಗೆ ನಾವು ಅಲ್ಲಿ ಹೋಗಿ ಮಾತಾಡಿದಾಗ ಅವ್ರು ಹೇಳುದು ತುಂಬಾ ಸುಲಭ ಇಲ್ಲ ನಡೆಸ್ಲಿಕ್ಕೆ ಆಂಬುಲೆನ್ಸ್ ಅನ್ನ, ಕಷ್ಟ ಇದೆ ಅಂತೆಲ್ಲ ಹೇಳಿದ್ರು. 2-3 ಸಚಿನ್ ಅವರು ಕೂಡ ಪುತ್ತೂರಿಗೆ ಹೋದಾಗ ಅಲ್ಲಿ ಮಾತಾಡಿದ್ರು. ಅಲ್ಲಿ ಹೋದಾಗ್ಲೂ ಕೂಡ ಅವ್ರು ಹೇಳಿರುವಂತದ್ದು ಕಷ್ಟ ಇದೆ ನಿಮ್ಗೆ, ಯೋಚನೆ ಮಾಡಿ ಸ್ವಲ್ಪ ಅಂತೇಳಿ. ನಾವು ಒಮ್ಮೆ ಪ್ರಾರಂಭ ಮಾಡ್ಬೇಕಾ ಬೇಡವಾ ಅನ್ನುವ ಒಂದು ಜಿಜ್ಞಾಸೆಯಲ್ಲಿ ಇದ್ದೆವು. ಆದ್ರೂ ನೋಡು, ಒಂದು ಪ್ರಯತ್ನ ಮಾಡೋಣ, ಊರಿಗೆ ನಮ್ಮ ಟೀಮಿಂದ ಏನಾದ್ರೂ ಆಗ್ಬೇಕು, ಆ ಊರಿಗೆ ಆ ಊರಿನ ಜನರಿಗೆ ಏನಾದ್ರೂ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಪ್ರಾರಂಭ ಆಯ್ತು. ಅದು ನಮ್ಗೆ ಗೊತ್ತಿದ್ದ ಹಾಗೆ ಸುಮಾರು 150ಕ್ಕೂ ಹೆಚ್ಚು ಒಂದು ಕುಟುಂಬಗಳಿಗೆ ಅದು ಲಾಭ ಆಗಿದೆ. ಅಂದ್ರೆ ನಾವು ಫ್ರೀ ಮಾಡ್ಬೇಕು ಅನ್ನೋ ಇರಾದೆಯಲ್ಲಿ ಮಾಡಿದ್ದಲ್ಲ, ಅಂದ್ರೆ ನಮ್ಗೆ ಅದರಿಂದ ಲಾಭ ಆಗ್ಬೇಕು ಅಂತ ಏನಿಲ್ಲ, ಅಲ್ಲಿ ಸರಿ ಅದು ಸಾಕು.
ಅಲ್ಲಲ್ಲಿಗೆ ಸರಿಯಾದ್ರೆ ಸಾಕು.
ಒಂದು ಆಂಬುಲೆನ್ಸ್ ನಿರ್ವಹಣೆಗೆ ಮತ್ತು ಅದನ್ನು ಚಲಾಯಿಸುವಂತ ನಮ್ಮ ಕಾರ್ಯಕರ್ತವರು ಕಿಶೋರ್ ಅಂತಿದ್ದಾರೆ, ಅವರ ಸಂಭಾವನೆ ಇದಷ್ಟು ಬಂದು ಬಾಕಿ ಉಳಿದಿರುವಂತ ಅದು ಮೇಂಟೆನೆನ್ಸ್ಗೆ ಮಾತ್ರ, ಅದಕ್ಕೆ ಲಾಭ ಬೇಕು ಬೇಡ ನಮ್ಗೆ.
ಹೌದು ಹೌದು, ನಿರ್ವಹಣೆಗೆ ಬೇಕಾಗಿರುವ. ಹೌದು,
ನಿರೀಕ್ಷೆ ಇಲ್ಲ.
ಕೆಲವೊಂದ್ಸಲ ಅದು ಲಾಭಕ್ಕೂ ಈಗ ಉಚಿತವಾಗಿ ಕೊಟ್ಟರು ಅದನ್ನ ಮಿಸ್ಯೂಸ್ ಮಾಡೋದು ಮತ್ತೆ ದುರ್ಬಳಕೆ ಆಗೋದು
ಹೌದೌದು.
ಹೌದು,
ಸಾಮಾನ್ಯ ಆಗಿದೆ.
ನೋಡಿ, ನಮಗೆ ಸಿಕ್ಕಿರುವಂತ ಕಿಶೋರನ್ನ ಏನಿದ್ದಾರೆ ಆಂಬ್ಯುಲೆನ್ಸ್ ಡ್ರೈವರ್ ಆಗಿ, ಅವ್ರ ಟೀಮ್ ಮೆಂಬರ್ ಕೂಡ, ಅವ್ರದ್ದು ಒಂದು ಇನಿಷಿಯೇಟ್ ತುಂಬಾನೇ ನಮಗೆ ಹೆಲ್ಪ್ ಆಗ್ತಿದೆ.
ಖಂಡಿತ ಆಗತ್ತೆ.
ಯಾಕಂದ್ರೆ ಈಗ ಕಳೆದ ವಾರನೂ ಒಂದು ಪುತ್ತೂರಲ್ಲಿ ಮಾತಾಡ್ತಿರುವಾಗ ಅವರಿಗೆ ಡ್ರೈವರ್ಗಳಿಲ್ಲದೆ ಅರ್ಜೆಂಟ್ ಫೋನ್ ಬರುವಾಗ ಒಂದು ರಿಕ್ಷಾದ ಡ್ರೈವರ್ ಅನ್ನು ಹೇಳಿ ಅವರು ಹೋಗಿ ಡ್ರೈವ್ ಮಾಡ್ತಾ ಇದ್ದಾರೆ ಅಂತ. ಈ ಆಂಬ್ಯುಲೆನ್ಸ್ ಎಮರ್ಜೆನ್ಸಿ ವ್ಯವಸ್ಥೆ, ಸೊ ಡ್ರೈವರ್ ಅಂತ ಇದ್ದು ಅವನು ಎನಿ ಟೈಮ್ ರೆಡಿ ಇರಬೇಕು.
ಕಡಿಮೆ.
ಸೊ ರೆಡಿ ಇರಬೇಕು ಅಂತ ಹೇಳಿದ್ರೆ ಅವನು ಬಾಡಿಯನ್ನು ತಕೊಂಡು ಹೋಗ್ಲಿಕ್ಕೆ ರೆಡಿ ಇರಬೇಕು.
ಒಂದ್ ರೀತಿ ಯೋಧನ ತರ
ಹೌದು
ಆ ಯೋಧ ತರ ಅವರಿಗೆ ಎಂತ ಕೇಸು ಸಿಗ್ತದೆ ಅಂದ್ರೆ ನದಿಗೆ ಬಿದ್ದು ಕೊಲ್ತು ಹೋದ ಬಾಡಿಗಳಾಗಿರ್ಬೋದು, ಇಂಥ ಬಾಡಿಯನ್ನು ತಕೊಂಡು ಹೋಗ್ಲಿಕ್ಕೆ ಸಿಗ್ತದೆ. ರಾತ್ರಿ ಒಬ್ರಿಗೆ ಅದನ್ನ ತಕೊಂಡು ಹೋಗ್ಲಿಕ್ಕೆ ಸಿಗ್ತದೆ. ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಗಂಟೆಗಟ್ಟಲೆ ವೆಯ್ಟ್ ಮಾಡ್ಲಿಕ್ಕೆ ಸಿಗ್ತದೆ. ಅವರ ತಾಳ್ಮೆಯನ್ನು ನಾವು ಆಕ್ಚುಲಿ ಮೆಚ್ಚಲೇಬೇಕು. ಈ ವಿಷಯದಲ್ಲಿ ನಮ್ಗೆ ಆ ಕಿಶೋರನ ನಮ್ಮ ಡ್ರೈವರ್ ಆಗಿ ಏನ್ ಸಿಕ್ಕಿದ್ದಾರೆ ಅವರೇ ಸ್ಟ್ರೆಂತ್ ನಮಗೆ ಈ ವಿಚಾರದಲ್ಲಿ. ಇಲ್ಲಾಂದ್ರೆ ನಮ್ಗೆ ನಾನು ಅದು ನಾವು ಒಪ್ಪಿಕೊಳ್ತೇವೆ. ಯಾಕಂದ್ರೆ ಆಂಬ್ಯುಲೆನ್ಸ್ ನಡೆಸ್ಲಿಕ್ಕೆ ಅಷ್ಟು ಸುಲಭ ಇಲ್ವೇ ಇಲ್ಲ. ದುಡ್ಡು ಕೊಡ್ಬೋದು, ಆದ್ರೆ ಆ ಕೆಲಸ ಮಾಡೋ ವ್ಯಕ್ತಿ ಸಿಗ್ತಾನ ಅಂತ ಇರೋದು ಪ್ರಶ್ನೆ. ನಾವು ದುಡ್ಡು ಕೊಡ್ಲಿಕ್ಕೆ ರೆಡಿ ಇದ್ದೇವೆ, ವ್ಯಕ್ತಿ ಸಿಗ್ತಾರಾ?
ಹೌದು
ಆದ್ರೆ
ಸೇವಾ ಮನೋಭಾವ ಇರಬೇಕು.
ಹೌದು,
ಹಾ ಹೌದು. ಸೊ ನಾವು ಕೂಡ ಅದೇ ರೀತಿ ಅವರು ಅವರ ಅಷ್ಟು ಮಾಡ್ತಿರುವಾಗ ಅವರ ಸಂಸಾರ ನಡಿಬೇಕು. ಮುಂದಿನ ಸಮಯದಲ್ಲಿ ಅವರಿಗೆ ಮಕ್ಕಳು ಈ ರೀತಿಯೆಲ್ಲ ಆಗ್ತಾವ, ಅವ್ರದ್ದು ಒಂದಷ್ಟು ಖರ್ಚಿರ್ತದೆ. ಇದೆಲ್ಲವೂ ಟೀಮಿಂದ ನೋಡಿಕೊಳ್ಳುವ ವ್ಯವಸ್ಥೆ ಆಗ್ತದೆ ಅಂತ ಹೇಳುವಾಗ ಅವರಿಗೂ ಒಂದು ಆ ರೀತಿಯಾಗಿ ಕೆಲಸ ಮಾಡಿಕೊಂಡು ಹೋಗ್ಲಿಕ್ಕೆ ಅವರಿಗೊಂದು ಸ್ಫೂರ್ತಿಯಾಗಿರ್ತದೆ.
ಸ್ಫೂರ್ತಿ.
ಸೊ ಅದು ನಮ್ಮ ನಡುವಿನ ಒಂದು ಒಡನಾಟ ಚೆನ್ನಾಗಿದೆ. ಅವರು ಸಂಘಟನೆ ಸಂಬಂಧಪಟ್ಟ ವ್ಯಕ್ತಿ ಮುಂಚೆ ಅಲ್ಲ. ಸೊ
ನೀವು ಯೋಧ ಅಂತ ಹೇಳಿದ್ರಿ. ಯೋಧ ಅನ್ನೋದಕ್ಕೆ ಇನ್ನೊಂದು ಅನ್ವರ್ಥ ಪದ ಬಜರಂಗದಳಾಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು. ಈ ಸಂಘಟನೆಯಲ್ಲಿ ಕೆಲಸ ಮಾಡಿದಂತ ಅಗಾಧವಾಗಿರುವಂತ ಅನುಭವ ಕಿಶೋರಿಗಿದೆ.
ಕಿಶೋರಿಗೆ.
ಮಂಗಳೂರಲ್ಲಿ ಕೆಲಸ ಮಾಡ್ತಿದ್ದವರು ಅವರು ಸಂಘಟನೆಯಲ್ಲಿ. ನಮಗೆ ಆ ವ್ಯಕ್ತಿಯನ್ನು ಪರಿಚಯ ಮಾಡಿದ್ದು ಕೂಡ ನಮ್ಮ ಮಹೇಶ್ ಬಜತ್ತೂರು ಅಂತ, ಇಲ್ಲಿಯ ಬಜರಂಗದಳ ಸಂಘಟನೆಯವರು, ಪ್ರಾಂತ ಇದು ನಮ್ಮ ಜಿಲ್ಲೆಯ ಗೋರಕ್ಷ ಪ್ರಮುಖರು ಮಹೇಶ್ ಅಂತ ಹೇಳಿ. ಮಹೇಶ್ ಬಜತ್ತೂರು ಅವರು ದಿವಸ ಹೇಳಿದ್ರು, ನಮ್ಗೆ ಕಿಶೋರ್ ಅಂತ ಒಬ್ರು ಇದ್ದಾರೆ, ಅವರು ಇನ್ನು ಊರಿಗೆ ಬರಬೇಕು ಅಂತಿದೆ, ಆದ್ರೆ ಇಲ್ಲಿ ಒಂದು ಜಾಗ ಬೇಕು ಅವರಿಗೆ, ಸರಿಯಾದ ಆ ವ್ಯವಸ್ಥೆಗೆ, ಅವರಿಗೆ ಅವರ ಆ ಸಂಭಾವನೆಗೆ ತಕ್ಕಾಗಿರುವಂತ ಒಂದು ಕೆಲಸ ಇದ್ರೆ ಅವ್ರು ಮಾಡ್ತಾರೆ ಅಂತ. ಮತ್ತೆ ಪ್ರಾರಂಭದಲ್ಲಿ ನಮಗೆ ಆ ಸಂಭಾವನೆ, ಅವರು ಕೇಳಿದ ಸಂಭಾವನೆ ನಮಗೆ ಕೊಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ.
ಸಾಧ್ಯ.
ಕಾಲಕ್ರಮೇಣ ಅವರ ನಿರ್ವಹಣೆಗೆ ಮತ್ತೆ ನಮ್ಗೂ ಅಂದಾಜಿದೆ, ಇದರ ಕಷ್ಟ ನಷ್ಟ ಇದೆಲ್ಲ ನೋಡಿಕೊಂಡಾಗ ನಮ್ಗೆ ಆಯ್ತು, ನಿಜವಾಗಿ ಅದಕ್ಕೆ ಆ ಸಂಭಾವನೆ ಸರಿಯಾದ ಸಂಭಾವನೆ ಅಲ್ಲ ಅದು.
ಸಂಭಾವನೆ
ಮತ್ತೆ ಅದನ್ನ ಹೆಚ್ಚುವರಿಗೆ ಮಾಡಿ ಆ ಸಂಭಾವನೆ ಈಗ ಕೊಡ್ತಾ ಇದ್ದೇವೆ. ಆದ್ರೆ ನೀವು ಹೇಳಿದ ಯೋಧನ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ.
ಅದರೊಟ್ಟಿಗೆ ಒಂದು ಹೌದು ಹೌದು,
ಕೆಲಸ ಮಾಡ್ತಾರೆ. ನೀವು ಹೇಳಿದ್ರೆ 100ಕ್ಕೂ ಹೆಚ್ಚು ಕುಟುಂಬಗಳಿಗೆ ಇದರಿಂದ ಲಾಭ ಆಗಿದೆ ಅಂತ. ಯಾವ್ದಾದ್ರು ಒಂದು ಘಟನೆಗಳು ಏನಾದ್ರೂ ಒಂದು ಎಮೋಷನಲ್ ಆಗಿ ಟಚ್ ಆಗಿರೋದು, ಅಂದ್ರೆ ಏನಾದ್ರೂ ಅವರಿಗೆ ಹೆಲ್ಪ್ ಆಗಿ ಬಂದು ಹೇಳಿರೋದು ನಿಮಗೆ, ಅಥವಾ ಏನಾದ್ರು ನೀವು ಆ ತರ ಫ್ರೀ ಸರ್ವಿಸ್ ಮಾಡಿ ಅನ್ನೋದು ಬಂದು ಹೇಳಿರೋದು, ಆ ತರದ್ದು ಏನಾದ್ರು ಘಟನೆ ನಡೆದಿರೋದು?
ನಂಗೆ ಗೊತ್ತಿದ್ದಾಗ ತುಂಬಾ ಇದೆ.
ಹೌದು,
ಆಕ್ಸಿಡೆಂಟ್ ಆದ ಸಂದರ್ಭದಲ್ಲಿ ಕೂಡ ಆಗಿರ್ಬೋದು. ಅಂದ್ರೆ ಇನ್ನು ಸಾಧ್ಯವೇ ಇಲ್ಲ, ಆ ಮನೆಗೆ ಅದನ್ನು ಭರಿಸುವಂತ ತಾಕತ್ತಿಲ್ಲ, ಕೊಂಡೋಗ್ಬೇಕು ಮಂಗಳೂರಿಗೆ, ಪುತ್ತೂರಿಂದ ಪುತ್ತೂರುವರೆಗೆ ಕೊಂಡೋಗಿದ್ದಾರೆ, ಅಲ್ಲಿಂದ ಮಂಗಳೂರಿಗೆ ಕೊಂಡೋಗ್ಬೇಕು.
ಸಾಗಿ.
ಏನ್ ಮಾಡು ಅಂತ ಹೇಳುವಾಗ ಆ ಮನುಷ್ಯನಲ್ಲಿ ಆರ್ಥಿಕವಾದ ವ್ಯವಸ್ಥೆ ಇಲ್ಲ, ಸರಿ ಇಲ್ಲ, ಗಟ್ಟಿ ಇಲ್ಲ. ಆಗ ಪುತ್ತೂರಿಗೆ ಕರ್ಕೊಂಡೋಗಿ ಅಲ್ಲಿಂದ ವಾಪಸ್ ಮಂಗಳೂರಿಗೆ ಕೊಂಡೋಗಿ ಹಾಗೆ ಬಿಟ್ಟು ಬಂದದಿದೆ. ಅಂದ್ರೆ ತೆಕೊಳ್ಳದೆ ಬಂದದಿದೆ.
ಯಾವುದೇ ದುಡ್ಡು ತಗೊಳ್ಳೋದು ಸುಮ್ಮನೆ
ಇಂಥದ್ದು ತುಂಬಾ ಉದಾಹರಣೆ ಇದೆ.
ರ್ಯಾಂಡಮ್ ಆಗಿ ಬಾಡಿ ಸಿಕ್ಕಿ ಅದನ್ನು ಬಹುಶಃ ಉತ್ತರ ಕನ್ನಡನ ಯಾವ ಕಡೆ,
ಮತ್ತೆ ಕೆಲವು
ಉತ್ತರ ಕನ್ನಡ
ಹೌದು, ಅಲ್ಲಿ ತನಕ ತಲುಪಿಸಿ ಬಂದ ಉದಾಹರಣೆಯೂ ಇದೆ. ಅಂದ್ರೆ ಅಲ್ಲಿ ಅವರಿಗೆ ಅದನ್ನು ಇಲ್ಲಿ ಬಂದು ಅದಕ್ಕೆ ಖರ್ಚು ಮಾಡಿ ಅದನ್ನು ತಕೊಂಡು ಹೋಗುವಷ್ಟು ವ್ಯವಸ್ಥೆ ಇರ್ಲಿಲ್ಲ. ಸೊ ಆ ಒಂದು ಕ್ಷಣಗಳಲ್ಲಿ ನಾವಿರುದಿಲ್ಲ, ಕಿಶೋರಣ್ಣ ಅವರ ಜೊತೆ ಇರ್ತಾರೆ. ಸೊ ಅವ್ರು ಬಂದು ಹೇಳುವಾಗ ನಮಿಗೂ ಅಷ್ಟೇ ಖುಷಿ ಆಗ್ತದೆ.
ತಂಡದ ಕ್ಯಾರಪಲ್ಲಿ ಈಗ ನಮಗೆ ಒಂದು ಕಾಂಟ್ಯಾಕ್ಟ್ಸ್ ಇರ್ತದೆ, ಅವರ ಹತ್ರ ಇದು ಇಲ್ಲದಾಗ ಅಂತ ಪರಿಸ್ಥಿತಿಯಲ್ಲಿ ನಾವು ತಂಡದವರೇ ಒಬ್ಬೊಬ್ಬರು ವ್ಯವಸ್ಥೆ ಮಾಡಿಕೊಂಡು ತಂಡಕ್ಕೆ ಹೊರೆ ಆಗದಾಗೆ ನಮ್ಮ ಪರ್ಸನಲ್ ಇಂದ ಫ್ರೀ ಸರ್ವಿಸ್ ಕೊಟ್ಟವರಿಗೆ ತಂಡದ ಮೊತ್ತವನ್ನು ಕೊಟ್ಟದ್ದು ಉಂಟು. ನಾವು ಪರ್ಸನಲ್ ಆಗಿ ಸಹ ನಮ್ಮ ನಮ್ಮ ಇದರಲ್ಲಿ ನಮಗೆ ನೆರೆಕರೆಯಲ್ಲಿ ಯಾರಿಗಾದ್ರೂ ಇದ್ರೆ ಅವರಿಗೆ ಎಮರ್ಜೆನ್ಸಿ ಬೇಕಿತ್ತು, ಅವರ ಹತ್ರ ಹಣ ಕೊಡುವ ಪರಿಸ್ಥಿತಿ ಇಲ್ಲ, ಅಂಥದ್ರಲ್ಲಿ ಸಹ ಹೆಲ್ಪ್ ಮಾಡಿದ್ದು ಉಂಟು ನಾವು
ಹೌದು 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 ಹೌದು, ತಂಡದಿಂದ ಹೋದ.
ತಂಡದಿಂದ.
ಈಗ ಆಂಬ್ಯುಲೆನ್ಸ್ ಬಿಟ್ಟು ಬೇರೆ ಏನಾದ್ರು ಸೇವಾ ಚಟುವಟಿಕೆಗಳೇನಾದ್ರು ಆಗ್ತಾ ಇದೆಯಾ ಟೀಮ್ನಿಂದ?
ಅಲ್ಲ, ಮೂರನೇ ವರ್ಷಕ್ಕೆ ನಾವು ಶಾಲೆದು ಅನ್ನಬ್ರಹ್ಮ ಯೋಜನೆ
ಅನ್ನಬ್ರಹ್ಮ ಯೋಜನೆಗೆ.
2023ನೇ ಇಸ್ವಿ, 2022ಕ್ಕೆ ಆಂಬುಲೆನ್ಸ್ ಸೇವೆ ಮಾಡಿದ್ವಿ.
23ಕ್ಕೆ.
2023ನೇ ಇಸವಿಗೆ ಇಲ್ಲಿ ಶ್ರೀರಾಮ ಶಾಲೆ ಅಂತ ಇದೆ. ಅಂದ್ರೆ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ಕೆಲಸ ಮಾಡುವಂತ ಒಂದು ಸಂಸ್ಥೆ ಅದು. ಪ್ರಾರಂಭದ ಶಿಶುಮಂದಿರ ಇತ್ತು, ಆನಂತರ ಅದು 1ನೇ ತರಗತಿಯಿಂದ ಈಗ 10ನೇ ತರಗತಿವರೆಗೆ ಅದು ಆಗಿದೆ. ಸುಮಾರು 700 ಹತ್ರ ಹತ್ರ ಮಕ್ಕಳಿದ್ದಾರೆ ಆ ಸಂಸ್ಥೆಯಲ್ಲಿ. ಆ ಸಂಸ್ಥೆ ಹೇಗಿದೆ ಅಂತ ಹೇಳಿದ್ರೆ ಅದು ಎಲ್ಲಿಯೂ ಕೂಡ ಸರ್ಕಾರಿ ಸಂಭಾವನೆಯಲ್ಲಿ ನಡೆಯುವಂತ ಶಾಲೆ ಅಲ್ಲ ಅದು. ಅಂದ್ರೆ ಎಲ್ಲರೂ ದಾನವಾಗಿ ಕೊಟ್ಟಿರುವಂತ ಹಣದ ಮೂಲಕವೇ ಅವರು ಆ ಟೀಚರ್ಗಳಿಗೆ ಸಮ್ಮಾನ ಕೊಡುವಂತ, ಮಾತಾಜಿ ಅಂತ ಹೇಳ್ತಾರೆ ಅಲ್ಲಿಗೆ, ಅವರಿಗೆ ಸಮ್ಮಾನ ಕೊಡುವಂಥದ್ದು ಆಗ್ತಾ ಇದೆ. ಅವರು ಮಧ್ಯಾಹ್ನದ ಒಂದು ಯೋಜನೆಯನ್ನು ಮಾಡಿಕೊಂಡ್ರು, ಅನ್ನ ಬ್ರಹ್ಮ ಯೋಜನೆ ಅಂತೇಳಿ. ನಮಗೂ ಕೂಡ ತುಂಬಾ ಆಸಕ್ತಿ ಇತ್ತು, ಅದು ಏನು ಹೇಗೆ ಅಂತೇಳಿ. ಆದ್ರೆ ಅಲ್ಲಿ ಕೂಡ ಸಂಗ್ರಹ ಮಾಡಿಯೇ ಅವರು ಅದಕ್ಕೆ ಕೊಡ್ಬೇಕಿತ್ತು. ಈ ಯಾರೋ ಒಬ್ರು ತರಕಾರಿ ಕೊಡ್ತಾರೆ, ಯಾರೋ ಒಬ್ರು ಅಕ್ಕಿ ಕೊಡ್ತಾರೆ, ಅವರ ಹುಟ್ಟುಹಬ್ಬಕ್ಕೆ ಒಂದು ಅಕ್ಕಿ ಕೊಡ್ತಾರೆ ಬಂದು, ಅಥವಾ ಹುಟ್ಟುಹಬ್ಬಕ್ಕೆ ನಂಗೆ ಒಂದು ದಿವಸ ನನ್ನ ಅನ್ನದ ಊಟದ ವ್ಯವಸ್ಥೆ ನನ್ನದು ಅನ್ನುವಂಥದ್ದು ಅಲ್ಲಿ ಆಗ್ತಾ ಇತ್ತು. ಅನ್ನ ಬ್ರಹ್ಮ ಯೋಜನೆ ಅಂತೇಳಿ ಒಂದು ಪ್ರಾರಂಭ ಮಾಡಿದ್ದೆ ಅಲ್ಲಿ. ನಮ್ಗೆ 2023ನೇ ಸಾಲಿಗೆ ನಮ್ಮ ಸಂಘಟನೆಯನ್ನ ಟೀಮ್ ದಕ್ಷಿಣ ಕಾಶಿಯಿಂದ ಯೋಚನೆ ಮಾಡಿರುವಂತದ್ದು, ನಾವು ಯಾಕೆ ಈ ಯೋಜನೆಗೆ ಸೇರಿಕೊಳ್ಬಾರ್ದು? ಯಾಕಂತ ಕೇಳಿದ್ರೆ ಗ್ರಾಮೀಣ ಭಾಗದಿಂದ ಬರುವಂತ ಮಕ್ಕಳೇ ಅಲ್ಲಿರುವಂತದ್ದು, ಅವರಿಗೆ ಎಲ್ಲಾ ಶಾಲೆಯಲ್ಲೂ ಬಿಸಿ ಊಟ ಇದೆ, ನಮ್ಮ ಶಾಲೆಯಲ್ಲಿ ಆ ಬಿಸಿ ಊಟದ ಬೇಕು. ಅದಕ್ಕೂ ನಾವು ಈ ಟೀಮ್ ದಕ್ಷಿಣ ಕಾಶಿಯಿಂದ ಏನಾದ್ರು ಮಾಡಬೇಕು ಅಂತ ಆದಾಗ 2023ರ ಯೋಜನೆ, ಆ ಸೇವೆ ಯೋಜನೆಯನ್ನು ನಾವು ಅನ್ನಬ್ರಹ್ಮಕ್ಕೆ ಯೋಜನೆ ಹಾಕಿಕೊಂಡಿತ್ತು. ಅದು ಸಾಕಾರ ಆಗಿದೆ, ಆ ಊರಿನ ದಾನಿಗಳಿಂದ ಸಾಕಾರ ಆಗಿದೆ ಅನ್ನುವಂಥದ್ದು ಹೆಮ್ಮೆ ಪಡ್ತೇವೆ ಅದಕ್ಕೆ.
ಯಾವ ರೀತಿ ಅದು ಸಂಪೂರ್ಣ
ನಾವು ಒಂದು
ಅಲ್ಲ, 3 ಲಕ್ಷ
ಮೂರು ಲಕ್ಷದ
3 ಲಕ್ಷ ಅಂದಾಜು.
ವ್ಯಾಲ್ಯೂ
3 ಲಕ್ಷ ಅಂದಾಜು
ಮೊತ್ತವನ್ನು ಉಳಿಕೆ.
ಹೌದು ಕೊಟ್ಟಿದ್ದೇವೆ.
ಅವರಿಗೆ ಕೊಟ್ಟಿದ್ದೀರಿ.
ಹೌದು
ನಿಮ್ಮಿಂದ ಕೂಡ ಆ ಮಕ್ಕಳಿಗೆ ಊಟ ಮಾಡ್ತಾರೆ ಅನ್ನೋ
ಹೌದು,
ಅದರಿಂದಾಗಿ
ಧನ್ಯತಾ ಭಾವ ಇದೆ.
ಅದರಿಂದ ನೋಡಿ, ಅದು
ನಾವ್ ಹೇಳುದು, ಅದರಿಂದಾಗಿ ನಾವು ಕೊಟ್ಟಂತದ್ದು ಈಗ ಟೀಮಿಂದ 3 ಲಕ್ಷ ಅಂತೇಳಿ ಅದೊಂದು ಮೊತ್ತ ಆಗಿದ್ರು ಕೂಡ ಆ ಕೊಡುವ ದಿವಸ ಡಾಕ್ಟರ್ ಪ್ರಭಾಕರ್ ಕಲಡ್ಕ ಪ್ರಭಾಕರ್ ಭಟ್ ಅವರಿದ್ರು. ನಾವು ಈ ದೇಣಿಗೆಯನ್ನು ಕೊಡೋ ಸಂದರ್ಭದಲ್ಲಿ ಅವತ್ತು ಅಲ್ಲಿಗೆ ಬಂದಿರುವಂತ ತುಂಬಾ ಪೋಷಕರಿದ್ರು. ಇದನ್ನು ನೋಡ್ತಾ ನೋಡ್ತಾ ತುಂಬಾ ಜನಕ್ಕೆ ಪ್ರೇರಣೆ ಆಯ್ತು ಅದು. ಈಗ ನಾವು ಕೊಟ್ಟದ್ದು 3 ಲಕ್ಷ ರೂಪಾಯಿ ಅಂತಲ್ಲ, ಆ ಬಂದವರಿಗೆ ನಾನೇನಾದ್ರೂ ಕೊಡ್ಬೇಕು. ಈಗ ಟೀಮಲ್ಲಿ ತುಂಬಾ, ಈಗ ಸಚಿನ್ ಆಗಿರ್ಬೋದು ಅಥವಾ ಬೇರೆ ಟೀಮಲ್ಲಿ ಇರುವ ಸದಸ್ಯರು ಕೊಡು, ವೈಯಕ್ತಿಕವಾಗಿ ನನ್ನದೊಂದು ಅಕ್ಕಿ, ನನ್ನದು ವರ್ಷಕ್ಕೊಂದು ಅಕ್ಕಿ ಕೊಡ್ತೇನೆ ನಾನು ಸ್ವಲ್ಪ ಏನಾದ್ರು ತರಕಾರಿ ಕೊಡ್ತೇನೆ. ಈ ರೀತಿಯಾಗಿ ಆ ಯೋಜನೆಯಿಂದಾಗಿ ಪ್ರೇರಣೆಗೊಂಡು ಕೊಟ್ಟವರು ತುಂಬಾ ಜನ ಇದ್ದಾರೆ.
ನಮ್ಮದೊಂದು uppinangadiಯಲ್ಲಿ ನಮ್ದೊಂದು ಅಂದ್ರೆ ಒಂದು ಸೋರ್ಸ್ ಇದ್ದಾಗೆ, ಜನರಿಂದ ನಾವು ಕಲೆಕ್ಟ್ ಮಾಡ್ತೇವೆ, ನಮ್ಮ ಮೂಲಕ ಅದನ್ನು ಸರಿ ಎಲ್ಲಿ ರೀಚ್ ಮಾಡ್ಬೇಕು ಅದು ನಾವು ಕೆಲಸ, ಆ ಕೆಲಸ ನಾವು ಮಾಡ್ತೇವೆ.
ತಲುಪಿಸ್ಬೇಕು, ಸರಿಯಾದ ಎಲ್ಲಿಗೆ ಸರಿಯಾಗಿ ತಲುಪಬೇಕು ಅಲ್ಲಿಗೆ
ಅಲ್ಲೇ ಮಾಡಿ.
ಹೌದು, ನೀವು ನೋಡಿ ಆಂಬ್ಯುಲೆನ್ಸ್ ಅಂತ ಹೇಳಿದ ಕೂಡಲೇ ಈಗ ನಾವು ಇವೆಂಟ್ ಅಂತ ಕಲೆಕ್ಷನ್ ಹೋಗ್ತೇವೆ, ಇಲ್ಲಿ ಒಂದು 5,000 ಕೊಡ್ತಿರುವವನು ನಾವು ಆಂಬ್ಯುಲೆನ್ಸ್ ಅಂತ ಹೇಳುವಾಗ ಅವನು 5 ಕೊಡುವಲ್ಲಿ 15 ಕೊಟ್ಟದ್ದು ಇದೆ.
ತಲುಪಿಸ್ಬೇಕು.
ಹೌದು,
ಹೆಚ್ಚ ಅದೇ ರೀತಿ ಬಂದು ಇಲ್ಲಾಂದ್ರೆ ನಿಮ್ಗೆ 8 ಲಕ್ಷದ ಒಂದು ಆಂಬ್ಯುಲೆನ್ಸಿನ ಮೊತ್ತ ಪ್ಲಸ್ ಇವೆಂಟ್ ಇದ್ದು ಎಲ್ಲವೂ ಯಾವ್ದು ನಮ್ಮ ಕೈಯಿಂದ ಹೋಗದ ರೀತಿಯಲ್ಲಿ ನಿಮ್ಗೆ ಸಂಗ್ರಹ ಆಗಿ ನಾವು ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ ಊರಿನವ್ರದ್ದು ಸಹಕಾರ ಕೂಡ ಅಷ್ಟೇ ಇದೆ ನಮ್ಮ ಜೊತೆ.
ಅಷ್ಟೇ ಇದೆ.
ಹಾಗೆ
ಈಗ 3ನೇ ವರ್ಷಕ್ಕೆ ಈ ಕಾರ್ಯಕ್ರಮ, ಬೇರೆ 4ನೇ ವರ್ಷಕ್ಕೆ ಏನಾದ್ರು ವಿಶೇಷ ಕಾರ್ಯಕ್ರಮಗಳೆಲ್ಲ ಮಾಡಿದ್ರೆ ಬೇರೆ?
ಮೂರನೇ ವರ್ಷದ ಆಗಿ ನಾಲ್ಕನೇ ವರ್ಷಕ್ಕೆ ನಾವೊಂದು ವೃಕ್ಷ ಸಮೃದ್ಧಿ ಯೋಜನೆ ಅಂತ ಮಾಡ್ಕೊಂಡಿದ್ವಿ. ಇದಂದ್ರೆ ಪರಿಸರದಲ್ಲಿ ಎಲ್ಲೆಲ್ಲಿ ಶಾಲೆಯಲ್ಲಿ ಶಿಶು ಮಂದಿರ ಆಗಲಿ ಒಂದು ಗಿಡ ನೆಡುವ ಯೋಜನೆ ಅಂತ ಒಂದು 5,000 ರಿಂದ 10,000 ಗಿಡ ನೆಡುವ ಯೋಜನೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಈಗ ಮೊದಲ ವರ್ಷಕ್ಕೆ ನಾವು ಒಂದು ಸಾಧಾರಣ ಒಂದು 500 ಗಿಡ ನೆಡುವ ಯೋಜನೆ ಮಾಡ್ಕೊಂಡಿದ್ವಿ. ಅದನ್ನೀಗ ಕಂಟಿನ್ಯೂ ಮಾಡಿಕೊಂಡು ಹೋಗುವಂತ ಪ್ಲಾನ್ ಅಲ್ಲಿ ಇದ್ವಿ.
ಎಲ್ಲೆಲ್ಲ ನಡುವ ಅವಕಾಶ ಉಂಟು. ಈಗ ರಸ್ತೆ ಬದಿಯಲ್ಲಿ ಹೈವೇ ಎಲ್ಲ ಕೆಲಸ ಆಗ್ತಾ ಉಂಟು, ಎಲ್ಲ ಆದ್ಮೇಲೆ ಅದನ್ನು ವರ್ಷಂಪ್ರತಿ ಅದು ವೃಕ್ಷ ಸಮೃದ್ಧಿ ಯೋಜನೆಗೆ ಚಾಲನೆ ಕೊಟ್ಟು ಬಿಟ್ಟಿದ್ದಿಲ್ಲ ಕಳೆದ ಸಾರಿ.
ವರ್ಷ ಪ್ರತಿ ಮಾಡುವುದು ಸುಮಾರು ಎಷ್ಟು ಗಿಡಗಳು ನೆಡಬೇಕು ಅಂತ?
ಸಾಧಾರಣ ನಮ್ಗೆ ಒಂದು 10,000 ಗಿಡ ನೆಡುವ ಯೋಜನೆ ಉಂಟು ಈಗ ಅದನ್ನು.
ಓಕೆ, ಒಟ್ಟಾರೆಯಾಗಿ ಟೀಮ್ ಎಲ್ಲ ಕಾರ್ಯಾಲಯದಲ್ಲೂ ಭಾಗಿಯಾಗ್ತಾ ಇದೆ ಅಂತಂದ್ರೆ ಆಂಬ್ಯುಲೆನ್ಸ್ ವಿಚಾರ ಆಗಿರ್ಬೋದು, ಈ ಸಂರಕ್ಷಣೆ ಆಗಿರ್ಬೋದು, ಮರ ಸಂರಕ್ಷಣೆ ಆಗಿರ್ಬೋದು, ಅದ್ರ ಜೊತೆಗೆ ಮಕ್ಕಳಿಗೆ ಆಹಾರ ಕೊಡುವಂತ ಕೆಲಸ, ಇದು ಬಿಟ್ಟು ಬೇರೆ ಏನಾದ್ರು ಇದೆಯಾ ನಿಮ್ಮ ಟೀಮ್ ಇಂದ ನಡೀತಾ ಇರೋದು?
ಪ್ರಯತ್ನ ಮಾಡ್ತಾ ಇದ್ದೇನೆ ನಾವು ಖಂಡಿತ.
ವಾರ್ಷಿಕವಾಗಿ ನಾವು ತುಂಬಾ ಯೋಜನೆಗೆ ಇದು ಸಹಾಯ, ಧನ ಸಹಾಯ ಮಾಡ್ತಿದ್ವಿ.
ಇಲ್ಲ,
ಈಗ ಊರಲ್ಲಿ ಆಗುವಾಗ ಒಂದು ಬ್ರಹ್ಮ ಕಲಶ ಆಗ್ಲಿ, ಅದರಲ್ಲಿ ಒಂದು ಪ್ರಾಯೋಜಕತ್ವ ವಹಿಸ್ಕೊಂಡದ್ದು. ಈಗ ನಮ್ಮ ಹತ್ತಿರದ ಪಾತಾಳ ದೇವಸ್ಥಾನದಲ್ಲಿ ಬ್ರಹ್ಮ ಕಲಶದಲ್ಲಿ ನಮ್ಮ ಜಗದೀಶಾಚಾರ್ಯವರ ಆರ್ಕೆಸ್ಟ್ರಾ ಟೀಮ್ ದಕ್ಷಿಣ ಕಾಶಿಯ ಪ್ರಾಯೋಜಕತ್ವದಲ್ಲಿ ನಡೆದದ್ದು. ಅಂತ ಒಂದೊಂದು ಸಹಾಯಧನ ಕೊಡ್ತಿದ್ವಿ. ಹಾಗೆ ಇದು ಇಲ್ಲಿಗೆ ಸಹ ಶ್ರೀರಾಮ ವಿಗ್ರಹ ಇದಕ್ಕೂ ಧನ ಸಹಾಯ ಮಾಡಿದ್ವಿ. ಹಾಗೆ ಉಪ್ಪಿನಂಗಡಿಯಲ್ಲಿ ಹಲಸು ಮೇಳ, ಅದರಲ್ಲಿ ಒಂದು ಪ್ರಾಯೋಜಕ ವಹಿಸ್ಕೊಂಡಿದ್ವಿ. ಹಾಗೆ ಸಣ್ಣ ಸಣ್ಣ ಸಹಾಯಧನ.
ಈ ವರ್ಷ ನಾವು ಆಕ್ಚುಲಿ ನಮ್ಮ ಮೋಹನ್ ಸರ್ ಅವ್ರ ಜೊತೆ ಬದುಕು ಕಟ್ಟೋಣ ಬನ್ನಿ, ಸೊ ಮೊನ್ನೆ ಅವರೊಟ್ಟಿಗೆ ಒಂದು ಮಾತುಕತೆ ನಡೆದಿದೆ. ಈ ಪ್ರಾಂತ್ಯದಲ್ಲಿರುವಂತಹ ಒಂದು ಅವರು ಶಾಲೆಯ ಬಗ್ಗೆ ಏನು ಇನಿಷಿಯೇಟ್ ತೆಗಿತಾ ಇದ್ದಾರೆ, ಈ ಪ್ರಾಂತ್ಯದಲ್ಲಿರುವಂತಹ ಒಂದು ಸ್ಕೂಲನ್ನು ಅವರು ಸಜೆಸ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಅದರ ಮೇಲೆ ಕೂಡ ವರ್ಕ್ ನಡೀತಾ ಇದೆ, ಯಾವ ಸ್ಕೂಲನ್ನು ಯಾವ ರೀತಿ ಇಂಪ್ರೂವೈಸ್ ಮಾಡ್ಲಿಕ್ಕೆ ನೋಡ್ಬೋದು ಅಂತ. ಅದರೊಟ್ಟಿಗೆ ಒಂದು 10 ಸ್ಪೋರ್ಟ್ಸ್ ಬೇಸಿಸ್ ಅಲ್ಲಿ ಇರುವ ಮಕ್ಕಳನ್ನು ಕೂಡ ಅವರು ಚೂಸ್, ಅಂದ್ರೆ ಅವರು ಕೂಡ ನೋಡಿ ಒಂದು ಟೀಮ್ ನಡಿಬೇಕಾದ್ರೆ ಖಾಲಿ ಊರಿನವರ ಜೊತೆ ಇಂಥ ವ್ಯಕ್ತಿಗಳ ಸಪೋರ್ಟ್ ನಮ್ಗೆ ತುಂಬಾ ಅಗತ್ಯ ಇದೆ. ನಮ್ಮ MLAಗಳಾಗಿರ್ಬೋದು, MPಗಳಾಗಿರ್ಬೋದು, ಅಥವಾ ಈ ಬಿಸ್ನೆಸ್ ಫೀಲ್ಡ್ ಅಲ್ಲಿ ಇರುವವರು ಅಗತ್ಯ ತುಂಬಾನೇ ಇದೆ. ಯಾಕೆಂದ್ರೆ ದೊಡ್ಡ ಮೊತ್ತದಲ್ಲಿ ನಮ್ಗೆ ಪ್ರತಿ ವರ್ಷವೂ ಆ ಅಮೌಂಟ್ ಅವರು ಕೊಡ್ಬೇಕಾದ್ರೆ ಆ ಪ್ರೀತಿ ತುಂಬಾ ಅಗತ್ಯ ಇದೆ. ಸೊ ಅವ್ರ ಜೊತೆ ಸೇರಿ ನಮಗೂ ಕೆಲಸ ಮಾಡ್ಲಿಕ್ಕೆ ತುಂಬಾ ಖುಷಿ ಇದೆ. ಈಗ ಮುಂಬರುವ ದಿನಗಳಲ್ಲಿ ಈಗ ಹರೀಶ್ ಅಣ್ಣಾಗೆ ನಮ್ಮ ಹತ್ರ ಏನಾದ್ರೂ ಈ ರೀತಿಯಾದ ಒಂದು ಪ್ಲಾನ್ ಇದೆ ಮಾಡೋಣ ಅಂದ್ರೆ, ಈಗ ಮುಂಬರುವ ದಿನಗಳಲ್ಲಿ ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಈಗ ಸುಮಾರು 49 ಕೋಟಿ ಒಂದು ಪ್ರಾಜೆಕ್ಟ್ ಪುಟ್ಟಪ್ ಆಗಿದೆ. ಒಂದು ಟೂರಿಸಂ ಪಾಯಿಂಟ್ ಆಗಿ uppinangadi ಕ್ಷೇತ್ರ ಮುಂದೆ ಬರುವ ಎಲ್ಲಾ ಲಕ್ಷಣಗಳು ಕಾಣ್ತಾ ಇದೆ, ನಮ್ಗೆ ತುಂಬಾ ಖುಷಿ ಇದೆ. ಸೊ ಹಾಗಿರುವಾಗ ನಮ್ಗೆ ಟೀಮ್ ಇಂದ ಈ ಜಾಗದಲ್ಲಿ ಯಾವ ರೀತಿ ಈ ದೇವಸ್ಥಾನಕ್ಕೆ ಏನೆಲ್ಲ ಮಾಡಿಕೊಳ್ಳಬಹುದು ಅಂತ ಹೇಳಿ ಒಂದು ಆಲೋಚನೆ ಇದೆ. ಅದ್ರ ಜೊತೆಗೆ ಸುಮಾರು ಸತಿ ನಮ್ಮ ಟೀಮಲ್ಲಿ ನಮ್ದು ಡಿಸ್ಕಷನ್ಸ್ ಆದದ್ದಿದೆ. ಅಂದ್ರೆ ಬೆಳ್ತಂಗಡಿ, ಪುತ್ತೂರು ಆಗಿರ್ಬೋದು, ನೆಲ್ಯಾಡಿ ಎಲ್ಲಾ ಬೆಲ್ಟಿಗೂ ಒಂದು ಈ ಬೆಲ್ಟ್ ಅಲ್ಲಿ ಎಸ್ಪೆಷಲಿ ಸ್ಪೋರ್ಟ್ಸ್ ಅಲ್ಲಿ ಇರುವಂತ ಮಕ್ಳೇನಿದ್ದಾರೆ ಅವರಿಗೆ ಪ್ಲಾಟ್ಫಾರ್ಮ್ ಸ್ವಲ್ಪ ಕಮ್ಮಿ ಇದೆ. ಈಗ ಉಪ್ಪಿನಂಗಡಿಯಲ್ಲಿ ಒಂದು ಸ್ವಿಮ್ಮಿಂಗ್ ಮಾಡ್ಬೇಕಾದ್ರೆ ನಾವು ಪುತ್ತೂರು ಹೋಗ್ಬೇಕು, ಒಂದು ಇಂಡೋರ್ ಬ್ಯಾಡ್ಮಿಂಟನ್ ಕೋರ್ಟ್ ಇಲ್ಲ, ಅಥವಾ ಬೆಳ್ತಂಗಡಿಯವರು ಕೂಡ ಬಹುಶಃ ಪುತ್ತೂರಿಗೆ ಹೋಗ್ಬೇಕು, ನೆಲ್ಯಾಡಿ, ಕಡಬ ಈ ಎಲ್ಲ ಕಡೆಯಲ್ಲೂ ಸಮಸ್ಯೆ ಇದೆ. ಸೊ ನಮ್ಗೆ ಈ ಎಲ್ಲಾ ತಾಲೂಕಿಗೆ ಒಂದು ಪಾಯಿಂಟ್ ಆಗಿ ಉಪ್ಪಿನಂಗಡಿಯ ಆಸುಪಾಸಲ್ಲಿ ಅಂತ ಒಂದು ಬೆಳವಣಿಗೆ ಒಂದು ಅಂದ್ರೆ ಎಲ್ಲ ಸ್ಪೋರ್ಟ್ಸ್ ಆಕ್ಟಿವಿಟಿ ಸ್ವಿಮ್ಮಿಂಗ್ ಪೂಲ್ ಆಗಿರ್ಬೋದು, ಬ್ಯಾಡ್ಮಿಂಟನ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಇಂಥದ್ದು ಒಂದು ಆಕ್ಟಿವಿಟಿಯನ್ನು ಎಲ್ಲ ಇಟ್ಟುಕೊಂಡು ಒಂದು ಸ್ಪೋರ್ಟ್ಸ್ ಅಕಾಡೆಮಿ ತರ ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು ಆಲೋಚನೆ ಇದೆ. ಗೊತ್ತಿಲ್ಲ, ಮುಂಬರುವ ಅಂದ್ರೆ ಭಾರಿ ದೊಡ್ಡ ಪ್ರಾಜೆಕ್ಟ್, ಅದು ದೊಡ್ಡ ಪ್ರಾಜೆಕ್ಟ್. ಬಹುಶಃ 5ನೇ ವರ್ಷದ ನಮ್ಗೆ ಆ ಮಟ್ಟ ತನಕ ಹೋಗ್ಲಿಕ್ಕೆ ಆಗದಿದ್ರು ಸಹ ಬಹುಶಃ 10ನೇ ವರ್ಷ ಆಗುವಾಗ ನಾವು ಒಂದು ಹಂತವಾಗಿ ಅದ್ರ ಬಗ್ಗೆ ಮುಂದೆ ಬರ್ತೇವೆ ಅಂತ ಹೇಳಿ ಒಂದು ನಂಬಿಕೆ ನಮಗೆ ಇದೆ, ಅದ್ರ ಬಗ್ಗೆ ಆಲೋಚನೆ ಇದೆ.
ನಮ್ಗೆ ನೀವು ಹೇಳಿದಾಗೆ ಇನ್ನೊಂದು ಹೇಳಲೇಬೇಕಲ್ಲ, ನಾವು ಇಲ್ಲಿ ಪ್ರಾರಂಭದ 2 ವರ್ಷ ಜಾತ್ರೆ ನಮ್ಮ ubarutsava ಕೆಳಗೆ ನದಿಯ ಕಿನಾರೆಯಲ್ಲಿ ಆಗ್ತಿತ್ತು. ಆ ನಂತರ ನಮಗೆ ಕಳೆದ ವರ್ಷ 2024 ವರ್ಷಕ್ಕೆ ನಮಗೆ ಸಾಧ್ಯ ಆಗ್ಲಿಲ್ಲ. ಅಂದ್ರೆ ನದಿಯಲ್ಲಿ ಡ್ಯಾಮ್ ನಿರ್ಮಾಣ ಆದ ನಂತರ ನೀರು ತುಂಬ್ತಾ ಇತ್ತು, ನಮ್ಗೆ ಇಲ್ಲಿ ಕೆಳಗೆ ಮಾಡ್ಲಿಕ್ಕೆ ಕಷ್ಟ ಆಯ್ತು. ಮೇಲಿನ ಜಾಗವನ್ನು ಆಯ್ಕೆ ಮಾಡಿಕೊಂಡು ಸಂತೆ ಮಧ್ಯದಲ್ಲಿ ಈಗ ಆಗುವಂತ ಜಾಗ. ಆದ್ರೆ ಆ ಸಮಯದಲ್ಲಿ ನಮ್ಮಲ್ಲಿ ಒಂದು ಮನಸ್ಸಲ್ಲಿದ್ದದ್ದು, ಇಲ್ಲಿ ಈ ಉದ್ಭವಲಿಂಗಕ್ಕೆ ಪೂಜೆ ನಿಂತಿತ್ತು, 2 ವರ್ಷದ ಪೂಜೆ ಆಗ್ಲಿಲ್ಲ. ನಿಜವಾಗಿ ಇಡೀ ನಮ್ಮ ಇದರಲ್ಲಿ ಗೋಕರ್ಣ ನಾನ್ ನೋಡಿದ ಮಟ್ಟಿಗೆ ನಂಗೆ ಅನಿಸುದು, ಗೋಕರ್ಣ ಬಿಟ್ರೆ ಗೋಕರ್ಣದ ಕ್ಷೇತ್ರದಲ್ಲಿ ದೇವರನ್ನ ಮುಟ್ಟಿ ಪೂಜೆ ಮಾಡ್ಲಿಕ್ಕಿದೆ, ಅದು ಬಿಟ್ಟರೆ ಬೇರೆ ಎಲ್ಲಿಯೂ ಕೂಡ ಮುಟ್ಟಿ ಪೂಜೆ ಮಾಡುವಂತಿಲ್ಲ. ವರ್ಷದಲ್ಲಿ ಒಂದ್ ದಿವಸ ಮಹಾಶಿವರಾತ್ರಿ ದಿವಸ ಮಾತ್ರ ಇಲ್ಲಿ ಉದ್ಭವಲಿಂಗಕ್ಕೆ ಪ್ರತ್ಯೇಕ ನಾನೇ ವೈಯಕ್ತಿಕವಾಗಿ ಪೂಜೆ ಮಾಡ್ಲಿಕ್ಕೆ ಆಗುವಂತ ಜಾಗ ಅದೊಂದು ಅದು ದಿವಸ ಮಾತ್ರ, ಬೇರೆ ಯಾವ ದಿವಸವೂ ಅವಕಾಶ ಇಲ್ಲ. ನಮ್ಗೆ ಆ 2 ವರ್ಷ ಪೂಜೆ ನಿಂತಿತ್ತು. ನಾವು ಚರ್ಚೆ ಮಾಡಿಕೊಂಡು ಟೀಮಲ್ಲಿ ಚರ್ಚೆ ಮಾಡಿಕೊಂಡಿದ್ದೆವು. ನಮ್ಗೆ ಇದಕ್ಕೆ ಪೂರಕವಾಗಿ ಶಶಿಧರ್ ಶೆಟ್ಟಿ ಬರೋಡ, ನಮ್ಮ ಉದ್ಯಮಿಗಳು ಬರೋಡದವರು, ಅವರಲ್ಲಿ ಹೀಗೆ ಒಮ್ಮೆ ಚರ್ಚೆ ಮಾಡಿದಾಗ ಅವರು ಹೇಳ್ತಾ ಇದ್ರು, ನೀವು ಅದಕ್ಕೆ ಸ್ವಲ್ಪ ಶಕ್ತಿ ತುಂಬಬೇಕು, ನಾನು ನಿಮ್ಮ ಹಿಂದೆ ಇದ್ದೇನೆ ಅಂತ ಹೇಳಿದ್ರು. ನಮ್ಗೆ ಅದರ ಅರಿವಿರ್ಲಿಲ್ಲ, ಅದು ಈ ರೀತಿ ಎಲ್ಲ ಹೋಗ್ಬೋದು ಗೊತ್ತಿರಲಿಲ್ಲ. ಚರ್ಚೆ ಆಗಿರುವಂತೂ ಸತ್ಯ. ಅದೇ ನಾನು ಸಿದ್ದೇನೆ, ನೀವು ಅದನ್ನು ಮುಂದೆ ಮುಂದೆ ಯಾರಾದ್ರೂ ಕೊಂಡೋಗಬೇಕು, ಅದಕ್ಕೆ ನಾನಿದ್ದೇನೆ ಅನ್ನುವಂಥದ್ದನ್ನ ಮಾತನ್ನು ಹೇಳಿದ್ರು. ನಾವೀಗ ಚರ್ಚೆ ಮಾಡಿದಾಗ ನಮ್ಮ ಮನಸ್ಸಲ್ಲಿ ಇದ್ದದ್ದು, ಸಾಧ್ಯ ಆದ್ರೆ ಅದಕ್ಕೊಂದು ಏನಾದ್ರೂ ಮಾಡ್ಬೇಕು, ನಾವು ಆ ಉದ್ಭವಲಿಂಗಕ್ಕೆ ಪೂಜೆ ಆಗೋ ರೀತಿಯಲ್ಲಿ ಆಗ್ಬೇಕು ಅನ್ನುವಂತ ಒಂದು ಚರ್ಚೆ ಆಗ್ತಿದ್ದ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ MP ಅವರು ಅದಕ್ಕೊಂದು ದೊಡ್ಡ ಒಂದು ಕೊಡುಗೆಯನ್ನು ಕೊಟ್ಟರು ಅನ್ನುವಂಥದ್ದು ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಮನಸ್ಸಲ್ಲಿ ಬಂದಿದೆ, ಅದು ದೇವರೇ ಅವರಿಗೆ ಕೊಟ್ರ, ನಮ್ಮ ಮೊರೆಯನ್ನು ದೇವರಿಗೆ ಕೇಳಿಸಿಕೊಂಡು ಅವರಿಗೆ ಹೇಳಿದ್ರ ಒಟ್ಟು ಗೊತ್ತಿಲ್ಲ. ಒಟ್ಟು ಆ ಒಂದು ಚಿಂತನೆ ಪ್ರಾರಂಭ ಆಗಿದೆ. ಅಂದು ನೀರಲ್ಲಿರುವಂತ ನಿತ್ಯ ನೀರಿದ್ರೂ ಕೂಡ ಅಲ್ಲಿ ಉದ್ಭವಲಿಂಗಕ್ಕೆ ಪೂಜೆ ಆಗಬೇಕು ಅನ್ನುವಂಥದ್ದನ್ನ ಆ ದೇವರಿಗೆ ಕೇಳಿಸಿಕೊಂಡ್ರ ಗೊತ್ತಿಲ್ಲ. ನನ್ನ ಟೀಮಿನ ಕಡೆಯಿಂದ ಅದು ಒಂದು ಚರ್ಚೆ ಆಗಿರುವಂತದ್ದು ಸತ್ಯ.
ಅದೀಗ ಆರಂಭ ಆಗ್ತಾ ಇದೆ ಹೇಗೆ?
ಹೌದು,
ಆರಂಭ ಅದು ಪ್ರಪೋಸಲ್ ಮುಂದೆ ಹೋಗಿದೆ, ರಾಜ್ಯ
ಹೌದು,
ಸ್ಟೇಟ್ ಹೌದು.
ಸರ್ಕಾರದಿಂದ ಅದು ಕೇಂದ್ರಕ್ಕೆ ಪ್ರಸ್ತಾವನೆ ಹೋಗಿದೆ ಅನ್ನುವಂಥದ್ದು ಬಂದಿದೆ, ಮಾಹಿತಿ ಬಂದಿದೆ.
ಮಾಹಿತಿ
ಅದೆಲ್ಲಾದ್ರೂ ಆದ್ರೆ ಅದರ ಕಂಪ್ಲೀಟ್ ಕ್ರೆಡಿಟ್ ನಿಮ್ಮ ತಂಡಕ್ಕೆ.
ಇಲ್ಲ ಇಲ್ಲಪ್ಪ, ಅದು
ಇಲ್ಲ ಇಲ್ಲ.
ಇಲ್ಲ,
ಇವರು ಇದ್ದಾರೆ, MP ಅವರು ಅದನ್ನು ಮುಂದೆ ಕೊಂಡೋಗಿದ್ದಾರೆ. ಈಗ ಪ್ರೆಸೆಂಟ್ MLA ಅವರು ಕೂಡ ಅದರ ಮೇಲೆ ತುಂಬಾ ಕೆಲಸ ಮಾಡ್ತಿದ್ದಾರೆ. ನಮಗೆ ಅದೇ ಅವ್ರು ಹೇಳಿದಾಗೇನೆ ಒಂದೆರಡು ವರ್ಷದಿಂದ ನೋಡಿ, ಎಷ್ಟೋ ವರ್ಷದಿಂದ ಒಂದು ಉದ್ಭವ ಲಿಂಗ ವಿಶೇಷ ಉಪ್ಪಿನಂಗಡಿದು, ಅದಕ್ಕೆ ರೆಗ್ಯುಲರ್ ಆಗಿ ಮಹಾಶಿವರಾತ್ರಿಯ ಟೈಮಲ್ಲಿ ಅಥವಾ ಜಾತ್ರೆ ಸಮಯದಲ್ಲಿ ಪೂಜೆ ಆಗ್ತಿದ್ದದ್ದು ಈಗ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ.
ಒಂದೆರಡು ವರ್ಷ ಆಗಿದೆ.
ಯಾರಿಗೆ ಅದರ ಪ್ರಾಮಿನೆನ್ಸ್ ಎಷ್ಟು ಉಂಟೋ ಗೊತ್ತಿಲ್ಲ, ಬಟ್ ನಮ್ಗೆ ಟೀಮ್ಗೆ ಅದೊಂದು ಆಲೋಚನೆ ಉಂಟು, ಊರಿಗೆ ಅದು ಒಳ್ಳೇದಲ್ಲ. ಎಷ್ಟೋ ವರ್ಷದಿಂದ ಆಗ್ತಿದ್ದದು ನಡಿಬೇಕು, ಮುಂದೋಗ್ಬೇಕು ಅಂತ. ಸೊ ಇದ್ರ ಬಗ್ಗೆ ನಮ್ದು ಅವ್ರದ್ದು ಚರ್ಚೆ ಆದದ್ದು ಇದೆ. ನಮ್ಮಿಂದಾಗಿ ಮುಂದೆ ಹೋಗ್ತಿದೆ ಸರಿಯಾದ ಮಾತಲ್ಲ, ಅವರ ಇಂಟ್ರೆಸ್ಟ್ ಅಲ್ಲಿ ನಾವು ಅದ್ರ ಜೊತೆಗೆ ಇದ್ದೇವೆ ಅಂತ ಹೇಳಿಕ್ಕೆ ನಾವು ಬಯಸ್ತೇವೆ.
ಅಲ್ಲ,
ಬಯಸ್ತೇವೆ.
ಈಗ ನೀವು ಇಲ್ಲಿ ಕೂತಿದ್ದೇವೆ, ಇಲ್ಲಿ ಹಿಂದ್ಗಡೆ ಫುಟ್ಬಾಲಿಂಗ್ ಇರುವುದು ಒಂದು ಕೂಡಲ ಸಂಗಮ ದೇವದ ಮಾದರಿಯಲ್ಲಿ ಇದು ಬಂದಂದ್ರೆ ಜನರಿಗೆ ಅಲ್ಲಿ ನೀರಿದ್ರು ಕೆಳಗೆ ಇಳಿದು ಪೂಜೆ ಮಾಡುವ, ಹೌದು, ಆ ರೀತಿ ಮಾಡ್ತಿದ್ದಾರೆ. ಆಮೇಲೆ ಎರಡು ನದಿ ಸೇರುವ ಒಂದು ಪಾಯಿಂಟ್ ಏನಿದೆ ಅಲ್ಲಿ ಒಂದು ಈಶ್ವರನ ಮೂರ್ತಿ ಬರೋ ತರ, ಅಲ್ಲಿ ತನಕ ನಡ್ಕೊಂಡು ಹೋಗಿ ಅಲ್ಲಿ ಪಿಂಡ ಪ್ರದಾನ ಕಾರ್ಯಕ್ರಮ ಆಗೋ ತರ.
ಮೂರ್ತಿ
ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಹಳೆಯ ಟಾಕೀಸ್ ಇದೆ, ಈ ಜಾಗವು ಕೂಡ ಅಕ್ವಿಸಿಷನ್ ಮಾಡಿಕೊಂಡು ಅದ್ರ ಜೊತೆ ಅಲ್ಲಿ ಒಂದು ವಸತಿ ಗೃಹ. ಆಮೇಲೆ ನೀವು ಕಾಶಿಯಲ್ಲೆಲ್ಲ ನೋಡಿರ್ಬೋದು, ನದಿ ಬದಿಯಲ್ಲಿ ಸ್ಟೆಪ್ಸ್ ಎಲ್ಲ ಇದು ಯಾವ ರೀತಿ ಇರ್ತದೆ.
ಘಾಟ್ಸ್.
ಸೊ ಅದೇ ರೀತಿ ಈ ಕಾರ್ನರ್ ಈ ಎರಡು ನದಿ ಸೇರುವ ಎಲ್ಲಾ ಎಡ್ಜಸ್ ಗಳಿಗೆ ಅದರ ಪ್ರಪೋಸಲ್ ಕೂಡ ಇದೆ. ಈಗಾಗಲೇ ಬಹುಶಃ MP ಅವರವರ ಅಫಿಷಿಯಲ್ ಪೇಜ್ ಅಲ್ಲಿ ಅದರ ಚಿತ್ರಣಗಳನ್ನು ಬಿಟ್ಟಿರ್ಬೇಕು, ಅವರು ಫೋಟೋಗ್ರಾಫ್ಸ್ ಎಲ್ಲ ಬಿಟ್ಟಿರ್ಬೇಕು.
ಹೌದು.
ಇವರು ಹೇಳಿದಕ್ಕೆ ಪೂರಕವಾಗಿ ನಮ್ಗೆ ಅನಿಸುದು, ಕಳೆದ ವರ್ಷ ಇದ್ದಂತ ಒಂದು ಕಮಿಟಿ ಕರುಣಾಕರ್ ಸುವರ್ಣ ಅವರು, ನಾನು ನಿಜವಾಗಿ ಈ ಕ್ರೆಡಿಟ್ ನೀವೇ ಕೇಳಿದ್ರಲ್ಲ ಯಾರಿಗೆ ಸಲ್ಬೇಕು, ನಿಜವಾಗಿ ಕ್ರೆಡಿಟ್ ಅದು ಕರುಣಾಕರ್ ಸುವರ್ಣ ಸಲ್ಬೇಕು.
ಹೌದು ಹೌದು ಹೌದು
ಅಂದ್ರೆ ಇದರ ಹಿಂದೆ ತುಂಬಾ ಪ್ರಯತ್ನ ಮಾಡಿದ್ದಾರೆ ಅವರು. ಒಂದು ಇದೇ ಭಾಗದಲ್ಲಿ ಒಂದು ಯಾತ್ರಿ ನಿವಾಸ ಆಗಬೇಕು ಅಂತ ಅವರ ಕನಸಲ್ಲಿತ್ತು. ಸುಮಾರು 8 ಕೋಟಿಯ ಬಜೆಟಿನ ಅದು ಒಂದು ಯಾತ್ರಿ ನಿವಾಸ, ಪಿಂಡ ಪ್ರದಾನ ಆಗಿರ್ಬೋದು, ರೋಡ್ ಬಂದ ಯಾತ್ರಿಕರಿಗೆ ಅನುಕೂಲ ಆಗಿರುವಂತ ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ ಅವರ ಮನಸ್ಸಲ್ಲಿತ್ತು. ಅದು ಕಾರ್ಯಗತ ಆಗ್ಲಿಲ್ಲ. ಇದರ ನಡುವೆ ಅವರು ಒಂದು ಪ್ರೊಫೆಸರ್ ರೆಡಿ ಮಾಡ್ತಾ ಇದ್ರು, ಕರುಣಾಕರ್ ಸುವರ್ಣ ಮತ್ತೆ ಹಿಂದೆ ಇದ್ದ ಕಮಿಟಿ ಅವರೊಟ್ಟಿಗೆ ಒಂದ್ 2-3 ಜನ. ಈ ಕಮಿಟಿ ಅದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಾ ಇದೆ. ಅದೇ ಕರುಣಾಕರ ಸುವರ್ಣರವರು ಅದನ್ನು ಬೇರೆ ಕಡೆಯಿಂದ ಇಂಜಿನಿಯರ್ ಬರೆಸಿ ಅದಕ್ಕೊಂದು ಪ್ಲಾನ್ ಮಾಡಿಸಿ ನಕ್ಷೆಯನ್ನು ತಯಾರು ಮಾಡಿ ಅದಕ್ಕೊಂದು ಪ್ರಪೋಸಲ್ ಇಟ್ಟದ್ದು ಕರುಣಾಕರ ಸುವರ್ಣ ಅವರು.
ಹೌದು,
ಈ ಹೊತ್ತಿಗೆ ನಿಜವಾಗಿ ಆ ಟೀಮ್ ದಕ್ಷಿಣ ಕಾಶಿಯ ಪ್ರಾರಂಭದ ಹಂತದಿಂದಲೂ ಅವ್ರು ನಮ್ಮೊಟ್ಟಿಗಿದ್ರು.
thanks ಹೇಳ್ಬೇಕಾದ್ರೆ ಹೌದು, ಖಂಡಿತ
ಅವರಿಗೊಂದು thanks ಹೇಳ್ಬೇಕು.
ಅವ್ರಿಗೊಂದು thanks ಹೇಳಲೇಬೇಕು ನಾವು
ಖಂಡಿತ. ಆ ಪ್ರಪೋಸಲ್ ಆ ಮಟ್ಟಿನಲ್ಲಿ ಈಗ ಅಲ್ಲಿ ತನಕ ಹೋಗ್ಬೇಕಾದ್ರೆ ಅದರ ಆಲೋಚನೆ ತಂದದ್ದು ಬಹುಶಃ ಅವ್ರಂತ ಹೇಳ್ಬೋದು.
ಮಾಡಿದ್ದೆ.
ಸಾಮಾನ್ಯವಾಗಿ ಒಂದು ತಂಡ ಇದೆ, ಒಂದು ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಹಿಂದಿನಿಂದ ಏನಾದ್ರೂ ಹೇಳೋದು, ಕಮೆಂಟ್ ಮಾಡೋದು ಅಥವಾ ಬೇರೆ ಏನಾದ್ರೂ ಹೇಳೋದು, ಈ ತರ ದುಡ್ಡು ಮಾಡೋ ಕೆಲಸ ಮಾಡ್ತಾರೆ ಅನ್ನುವಂಥದ್ದೆಲ್ಲ ಹೇಳೋದು ಸಾಮಾನ್ಯ ನಮ್ಮ ಊರಲ್ಲಿ ಆ ತರ ಇರುತ್ತೆ.
ಹೌದು.
ಆ ಸಂದರ್ಭದಲ್ಲಿ ಯಾಕೆ ಬೇಕಪ್ಪ ಈ ತರ ಸಾಮಾಜಿಕ ಕೆಲಸ, ಏನಕ್ಕೆ ಈ ತಂಡ ಬೇಕು ಅನ್ನುವಂಥದ್ದು ಏನಾದ್ರು ನಿಮ್ಗೆ ಅನ್ಸಿದ್ಯಾ? ನಿಮ್ ತಂಡಕ್ಕೆ ಏನಾದ್ರು ಅನ್ಸಿದ್ಯಾ? ಆ ಥರ ಏನಾದ್ರು ಚರ್ಚೆಗಳಾಗಿದೆಯಾ?
ಖಂಡಿತ ನಾನು ಹೇಳುದು, ನೀವು ಹೇಳಿದ ಪ್ರಶ್ನೆ ಸಂಘಟನೆ ಅನ್ನುವಂಥದ್ದು.
ಟೀಕೆ ಅಂತದ್ದು ಸಾಮಾನ್ಯ.
ಸಂಘಟನೆ ನೀವು ಕಟ್ಟುವಾಗ ಸಮಾಜದ ಎಲ್ಲ ಒಳಿತು ಕೆಡುಕುಗಳನ್ನ ಅದನ್ನೆಲ್ಲ ನೋಡಿಕೊಂಡೇ ಬಂದಿರುವಂತ ಕಾರ್ಯಕರ್ತರಿರುವ ಕಾರಣ ಆ ನೋವನ್ನು ತೆಕೊಂಡು ಗೊತ್ತಿದೆ ಅವರಿಗೆ. ಸಮಾಜದಲ್ಲಿ ಹೋದಾಗ ನಿಮಗೆ ಎಲ್ಲದನ್ನು ಒಳ್ಳೆದನ್ನು ಕೇಳುತ್ತಿಲ್ಲ, ಕೇಳುದಿಲ್ಲ, ಕೆಟ್ಟದನ್ನು ಕೇಳಬೇಕು, ಒಳ್ಳೆದನ್ನು ಕೇಳಬೇಕು. ಆ ಸಮಾನವಾಗಿ ತಗೊಳ್ಳುವಂತ ಕಾರ್ಯಕರ್ತರಿರುವ ಕಾರಣ ಅದು ನಿಮಗೆ ಟೀಮ್ ಈಗೂ ಕೂಡ ಚೆನ್ನಾಗಿ ಹೋಗ್ತಾ ಇದೆ. ಎಲ್ರಿಗೂ ಕೂಡ ಭಿನ್ನಾಭಿಪ್ರಾಯ ಒಮ್ಮೆ ಕೂತ್ಕೊಳ್ತೇವೆ, ಏನಾಯ್ತು, ಏನ್ ಸಮಸ್ಯೆ ಆಯ್ತು ಅಂತ. ಕಷ್ಟ ಆದಾಗ ನಾವು ಸೇರಿಕೊಳ್ತೇವೆ, ಮಾತಾಡ್ಬಿಡ್ತೇವೆ. ಅದು ಏನೇ ಆಗಿರ್ಲಿ, ಆ ಟೀಮಿನ ಪರವಾಗಿರ್ಲಿ ಟೀಮಿನ ವಿರೋಧವಾಗಿದ್ರು ಕೂಡ ಸೇರಿಕೊಂಡು ಅದಕ್ಕೊಂದು ಒಳ್ಳೆಯ
ವಿರುದ್ಧ.
ಒಂದು
ವಾತಾವರಣ
ಚರ್ಚೆ ಮಾಡಿ.
ಉದಾಹರಣೆ ಈ ವಿಚಾರವಾಗಿ ಈ ಆಂಬ್ಯುಲೆನ್ಸ್ ನಾವು ಕಲೆಕ್ಷನ್ ಮಾಡಿಕೊಂಡಿರುವಾಗ 100 ರೂಪಾಯಿಯೂ ಬಂದದ್ದಿದೆ, 10,000 ಲಕ್ಷವೂ ಬಂದದ್ದಿದೆ.
ಚರ್ಚೆ ಮಾಡಿ.
ಈಗ ನಾವು ಟೀಮ್ ಮೆಂಬರ್ಗಳು ನಾವು ಇಷ್ಟು ಜನ ಇದ್ದೇವೆ. ಈಗ ನನ್ನದಾಗಿರ್ಬೋದು, ಇವ್ರದ್ದು ವೈಯಕ್ತಿಕವಾಗಿ ಏನೊಂದು ಆಂಬ್ಯುಲೆನ್ಸ್ ನಮ್ಗೆ ರಿಕ್ವೈರ್ಮೆಂಟ್ ಉಂಟು ಅಂತ ಹೇಳಿದ್ರೆ ನಾವು ಕಿಸೆಯಿಂದ ದುಡ್ಡು ಕೊಟ್ಟು ಆ ಆಂಬ್ಯುಲೆನ್ಸ್ ಹೋಗ್ಲಿ ಅಂತ ಹೇಳಿದ್ದೇ ಜಾಸ್ತಿ ಇರುವಂತದ್ದು. ಜಾಸ್ತಿ ಅಲ್ಲ, ಅದೇ ನಮ್ದು ಪ್ರೊಸೀಜರ್ ಕಂಪಲ್ಸರಿ. ಟೀಮ್ ಮೆಂಬರ್ ಆದವನು ಕೂಡ ದುಡ್ಡು ಕೊಡ್ಬೇಕು ಅಂತ. ಆದ್ರೆ ಕೆಲವೊಮ್ಮೆ ನಮ್ಗೆ ಕೇಳಲಿಕ್ಕೆ ಬಂದಿದೆ, ಯಾ ನಾನು 100 ರೂಪಾಯಿ ಕೊಡ್ತೆ, ಕೊಂಚ ಫ್ರೀ ಇಜ್ಜ, ಯಾನ್ ಫೋನ್ ಬಂದ್ರೆ ಆಂಬ್ಯುಲೆನ್ಸ್ ಕಡಪ ಆಪುಜ ಮಾತುಗಳು ಬಂದಿದೆ. ಈ ಮಾತುಗಳು ಬರುವಾಗ ಸಹಜವಾಗಿ ಒಂದ್ ಸ್ವಲ್ಪ ನೋವಾಗ್ತದೆ. ಹಾಗೆಂತೇಳಿ ಅದನ್ನು ತಲೆಯಲ್ಲಿ ಇಟ್ಕೊಂಡು ನಾವು ಈ ಕಾರ್ಯ ಇದಕ್ಕೆ ಇಳ್ದದ್ದಲ್ಲ. ನಮ್ಮ ಮೋಟೋ ಇರುವಂತದ್ದು ದೇವಸ್ಥಾನ, ಜಾತ್ರೆ. ಸೊ ಈ ಉದ್ದೇಶ ನಾವು ಮರೆತ್ರೆ ಮಾತ್ರ ನಮ್ಗೆ ಜಾಸ್ತಿ ಬೇಜಾರಾಗ್ಬೋದು. ಈ ಉದ್ದೇಶದಿಂದ ನಾವು ಹೊರಗಡೆ ಇದುವರೆಗೆ ಬಂದವರಲ್ಲ. ಸೊ ನೀಟಾಗಿ ಹೋಗ್ತೇವೆ.
ಮತ್ತೆ ಟೀಕೆ ಟಿಪ್ಪಣಿಗಳಿದ್ರೆ ನಿಮ್ದು ಚೆನ್ನಾಗಿರುತ್ತೆ ಅನ್ನೋದು
ಅದು ಜೀವ ಹೋಗುವತ್ತಲ್ಲಿ ಅದು ಪ್ರಯೋಜನಕ್ಕೆ ಬರಬೇಕು.
ಚೆನ್ನಾಗಿರ್ತದೆ. ಎನರ್ಜಿ ಆಗ ಎನರ್ಜಿ ಇದ್ದಾಗೆ ಟೀಕೆ ಟಿಪ್ಪಣಿಗಳೇ ನಮಗೆ ಬೂಸ್ಟ್ ಇರ್ತಲ್ಲ.
ಹೌದು.
ಇಲ್ಲಾಂದ್ರೆ ನೋಡಿ ನಾವು ಮಾಡಿದ್ದೇ ದಾರಿ ಅಂತ ಆಗ್ತದೆ ಅಲ್ಲ. ಒಂದಷ್ಟು ಇದು ಬರೋ ನಾವು ಅಲರ್ಟ್ ಆಗಿರ್ತೇವೆ.
ಆಗಿರುತ್ತೆ. ಚರ್ಚೆಗಳು ಮಾಡ್ಕೊಂಡು ಅದಕ್ಕೆ ಏನು ಬೇಕು ವ್ಯವಸ್ಥೆಗಳು ಮಾಡ್ಕೋಬಹುದು.
ಅದು ಹೌದು, ಹೌದು, ಖಂಡಿತ ಬೇಕೇ ಬೇಕು.
ಮತ್ತೆ ಟೀಕೆ ಟಿಪ್ಪಣಿ ಬರುದು ಸಹ ಹಾಗೇನೆ, ಯಾವುದೂ ನಮಗೆ ಸಹಾಯಕ್ಕೆ ಬರದ ಅವರಿಂದಾಗ್ಲಿ.
ಸಹಜ. ಹೌದು,
ಖಂಡಿತವಾಗ್ಲೂ ನಿಮ್ಮ ಟೀಮ್ನ ಕೆಲಸ ಏನಿದೆ ಕೇಳುವಾಗಲೇ ತುಂಬಾ ಖುಷಿ ಆಗುತ್ತೆ. ಯಾಕೆಂತ ಹೇಳಿದ್ರೆ ಇಂತಹ ತಂಡಗಳು ಎಲ್ಲ ಕಡೆಗಳಲ್ಲಿ ಇರಬೇಕು. ಸಾಮಾಜಿಕವಾಗಿಯೂ ಧಾರ್ಮಿಕವಾಗಿಯೂ ಕೆಲಸಗಳನ್ನು ಮಾಡಿದ್ರೆ ಆ ಊರು ಒಳ್ಳೇದಾಗುತ್ತೆ ಅಂತ ಹೇಳಿ. ಖಂಡಿತವಾಗ್ಲೂ ನಿಮ್ಮ ಟೀಮ್ಗೆ ನಾನು ಆಲ್ the best ಹೇಳ್ತಾ ಇದ್ದೇನೆ. ಇನ್ನಷ್ಟು ಸಾಮಾಜಿಕವಾಗಿ ಧಾರ್ಮಿಕವಾಗಿ ಕೆಲಸಗಳು ನಡೀಲಿ, ನಿಮ್ಮ ಟೀಮ್ನಿಂದ ಇಡೀ ರಾಜ್ಯಕ್ಕೆ ನಿಮ್ಮ ಒಂದು ಹೆಸರು ಹೋಗ್ಲಿ, ಅದ್ರ ಜೊತೆಗೆ ಬೇರೆ ಸರ್ಕಾರಗಳಿಂದ ಸಿಗುವ ಗೌರವಗಳು ನಿಮ್ಮ ಪಾಲಾಗ್ಲಿ ಅನ್ನುವಂಥದ್ದು ನಮ್ಮ ಆಶಯ. ಧನ್ಯವಾದಗಳು.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.